ಸರ್ಕಾರಿ ಆಸ್ಪತ್ರೆಯ ಸೌಲಭ್ಯಗಳನ್ನು ನಮ್ಮ ವಿಶ್ವನಾಥ್ ಅವರು ತುಂಬ ಚೆನ್ನಾಗಿ ಪ್ರಸ್ತುತಪಡಿಸಿದರು.
ತುಂಬಾ
ಸರ್ಕಾರಿ ಆಸ್ಪತ್ರೆಗಳು ಕರೋನಾ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ಎಲ್ಲ ತನ್ನ ಜೀವದ ಹಂಗನ್ನು ತೊರೆದು ಸೇವೆ ಮಾಡಿರ್ತಕ್ಕಂಥ ಉದಾಹರಣೆಗಳನ್ನು ಹೇಳಿದರು.
ಸರಿ.
ಜೊತೆಗೆ ಒಂದು ಆದರ್ಶಮಯವಾಗಿರ್ತಕ್ಕಂಥ ಒಬ್ಬ ಅಧಿಕಾರಿ ಒಂದು ಎಕ್ಸಾಂಪಲನ್ನು ಕೂಡ ತೆಗೆದುಕೊಂಡವರು. ಆ ಅಧಿಕಾರಿ ತನ್ನ ಹೆಂಡತಿಯ ಹೆರಿಗೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾಡಿದ್ರು. ಬಹುಶಃ ಇವತ್ತು ಯಾರಾದರೂ ಈ BASAVA TV ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ಇದನ್ನು ತಿಳ್ಕೊಳ್ಳಿ. ಇವತ್ತು ಎಲ್ಲ ರಾಜಕಾರಣಿಗಳು, ಇವತ್ತೇನಾದ್ರು ಮುಖ್ಯಮಂತ್ರಿಗಳಿಂದ ಹಿಡಿದು ಇವತ್ತೇನು MLAಗಳು ಆಗಿದ್ರೆ, ನೀವು ನಿಮ್ಮ ಆರೋಗ್ಯದ ಒಂದು ರಕ್ಷಣೆಗೋಸ್ಕರ ಮುಂದಿನ ದಿನಗಳಲ್ಲಿ ನೀವು ಸರ್ಕಾರಿ ಆಸ್ಪತ್ರೆಗಳಲ್ಲೇ ಅಡ್ಮಿಟ್ ಆಗಿ ಸರ್ಕಾರಿ ಆಸ್ಪತ್ರೆಯ ಒಂದು ಉತ್ತಮವನ್ನು ಜಗತ್ತಿಗೆ ಸಾರ್ಬೇಕು.
ಹ್ಮ್ ಹ್ಮ್
ಇವತ್ತೇನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಮಂತ್ರಿಗಳು, ಆಮೇಲೆ MLAಗಳು, ದುಡ್ಡಿದ್ದವರು, ಫಿಲ್ಮ್ ಸ್ಟಾರ್ಗಳು
ಈಗ ಈಗ ನಾನು ನೆಕ್ಸ್ಟ್ ಅದನ್ನೇ ಮಾತಾಡೋದು
ನಾವ್ ಅದನ್ನೇ ತಗೊಂಡು
ಅವರೆಲ್ಲ ಏನ್ ಮಾಡ್ತಿದ್ದಾರೆ ಅಂತಂದ್ರೆ,
ಅಲ್ಲ, ಅದನ್ನೇ ಅದ್ರ ಬಗ್ಗೆನೇ
ಖಾಸಗಿ
ಅವರು ಜನಕ್ಕೆ
ಮಾತಾಡ್ತೀನಿ.
ಆಸ್ಪತ್ರೆಗೆ ಹೋಗ್ತಿರೋದು.
ಸಾರ್ತಕ್ಕಂಥದ್ದೇನು, ಮತ್ತೆ ಖಾಸಗಿ ಆಸ್ಪತ್ರೆನೇ ಉತ್ತಮ ಅಂತಕ್ಕಂಥ ಬಳಸ್ತಕ್ಕಂಥದ್ದು ಸರ್ಕಾರಿ ಕಾರು, ಯೂಸ್
ಹ್ಞೂ
ಹ್ಮ್
ಮಾಡ್ತಕ್ಕಂಥದ್ದು ಸರ್ಕಾರಿ ಹಣ, ಮಾಡ್ತಕ್ಕಂಥ ಸೇವೆಯು ಕೂಡ ಸರ್ಕಾರಿ. ಬಟ್ ಅವ್ರ ಆರೋಗ್ಯಕ್ಕೆ ಮತ್ತೆ ಖಾಸಗಿ ಆಸ್ಪತ್ರೆನ ಅಡ್ಮಿಟ್ ಆಗ್ತಾರೆ.
ಮಾತಾಡಿದ್ರೆ
ಇವತ್ತು ಎಲ್ಲ ಫಿಲ್ಮ್ ಸ್ಟಾರ್ಗಳು, ಎಲ್ಲ MLAಗಳು, ಎಲ್ಲ MLA ಕುಟುಂಬಗಳು, ಮುಖ್ಯಮಂತ್ರಿಗಳು, ಎಲ್ಲ ಪ್ರತಿಯೊಬ್ಬರು ಏನು ಸರ್ಕಾರದ ಏನು ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಕೂಡ ಇದೇ ತಂತ್ರವನ್ನು ಅಳವಡಿಸ್ತಾರೆ.
ಹೌದು.
ಏನಾರ ಆಯ್ತು ಬಿಪಿ ಹೋಗು ಒಂದು ಒಳ್ಳೆ ಖಾಸಗಿ, ಯಾಕಂದ್ರೆ ಒಳ್ಳೆ ಗುಡ್ ಟ್ರೀಟ್ಮೆಂಟ್ ಸಿಗುತ್ತೆ, ಹವಾನಿಯಂತ್ರಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಸಿಗುತ್ತೆ, ಉತ್ತಮ ಬೆಡ್ ಇರುತ್ತೆ, ಕಾಲು ಒತ್ತಲಿಕ್ಕೆ ಕೈ ಒತ್ತಲಿಕ್ಕೆ ಸೇವಾ ಕರ್ತರು ಇರ್ತಾರೆ. ಇವೆಲ್ಲವನ್ನ ಬಳಸ್ಕೊಂಡು ಅವರು, ನೀವು ನಿಜವಾಗ್ಲೂ ನಿಮ್ಮ ಒಂದು ಸರ್ಕಾರದ ಒಂದು ಅಂಶವನ್ನ ನೀವು ಜನರಿಗೆ ಮಾತ್ರ ಮಾಡ್ಬೇಕಾದ್ರೆ ನೀವು ಮೊದಲು ನಂಬಿಕೆ ಮಾಡಿ, ನೀವು ಮೊದಲು ಪ್ರೂವ್ ಮಾಡಿ ತೋರಿಸಿ ಅಂತಕ್ಕಂಥ ವಾದವನ್ನು ಹೇಳ್ತಾ ವಿಶ್ವನಾಥ್ ಅವರ ಅಭಿಪ್ರಾಯವನ್ನು ನೀವು ಹೇಗೆ ಸ್ವೀಕಾರ ಮಾಡ್ತೀರಾ?
ವ್ಯವಸ್ಥೆ ಮೇಲೆ ಅವರಿಗೆ ನಂಬಿಕೆ ಇದ್ರೆ ಅಲ್ಲೇ ಹೋಗ್ಬೇಕು. ಹೌದು.
ನಿಜವಾಗ್ಲೂ ಖಾಸಗಿ ಆಸ್ಪತ್ರೆಗಳು ಸೇವೆಯನ್ನು ಒದಗಿಸ್ತಾ ಇಲ್ವೇ ಅಂತ?
ಅಲ್ಲ, ಖಂಡಿತ ತುಂಬ ಒದಗಿಸ್ತಾ ಇದ್ದೇವೆ ಖಾಸಗಿ ಆಸ್ಪತ್ರೆಗಳು. ಅವರು ಸರ್ಕಾರಿ ವಾದ ಮಾಡಬೇಕಾಗಿರೋದ್ರಿಂದ ಸರ್ಕಾರಿ ಸವಲತ್ತುಗಳ ಬಗ್ಗೆ, ಅದು ಸರ್ಕಾರದ ಯೋಜನೆಗಳ ಬಗ್ಗೆ ಅವರು ಹೇಳಿದರು. ಯೋಜನೆಗಳ ಆಚೆಗೂ ಗಂಭೀರ ಕಾಯಿಲೆ ಬಂದಾಗ, ಬರೀ ಕರೋನಾ ಒಂದಲ್ಲ, ಕರೋನಾ ಬಂದಂಥ ಒಂದು ಸಂದರ್ಭದಲ್ಲಿ ನೀವು ಹೇಳಿದ್ರೆ ನಾನು ಅದನ್ನೇ ಮಾತಾಡೋಣ ಅಂತ ಇದ್ದೆ. ನಮಗೆ ಎಷ್ಟು MLAಗಳು, ಎಷ್ಟು ಮಂತ್ರಿಗಳು, ಎಷ್ಟು ಅಧಿಕಾರಿಗಳು ಅಡ್ಮಿಟ್ ಆದರು, ಅದೆಲ್ಲ ಮಾಧ್ಯಮದಲ್ಲಿ ಬರ್ತಾಯಿತ್ತು. ಎಲ್ಲಿ ಅಡ್ಮಿಟ್ ಆದರು ಅಂತ ಮಾಧ್ಯಮದಲ್ಲಿ ಬರ್ತಾಯಿತ್ತು.
ಕೊಲಂಬಿಯಾ ಏಷ್ಯನ್ ಇನ್ನೊಂದು ಯಾವುದೋ ಒಂದು
ಒಬ್ಬರೇ ಒಬ್ಬರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಬರಲಿಲ್ಲ.
ಯಾಕೆ ಅಂದ್ರೆ ಅವ್ರ ಸರ್ಕಾರ ವ್ಯವಸ್ಥೆ ಮಾಡಿರೋದು ಅವ್ರಿಗೆ ನಂಬಿಕೆ ಇಲ್ಲ.
ಇಡೀ ಅಷ್ಟು ಮಾಧ್ಯಮಗಳಲ್ಲಿ ಬಂದಂಥದ್ದು. ಇಡೀ ಕರೋನಾ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇಂಥ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು, ಇಂಥ ಮಂತ್ರಿಗಳು ಈ ಆಸ್ಪತ್ರೆ, ಎಲ್ಲವೂ ಖಾಸಗಿ ಆಸ್ಪತ್ರೆಯಲ್ಲಿ. ಯಾಕೆ ಸರ್ಕಾರಿ ಆಸ್ಪತ್ರೆಗಳು ಅಡ್ಮಿಟ್ ಆಗೋಕೆ ಇರಲಿಲ್ವ ಅವರಿಗೆ? ಒಂದು ಉದಾಹರಣೆ ಕೊಡಿ, ಯಾರು ಇಂಥವ್ರು ಹಿಂಗೆ ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು ಅಂತ ಕರೋನಾ ಸಂದರ್ಭದಲ್ಲಿ. ಈಗ ಅವರೇ ಅಲ್ವ ಕಂಡುಹಿಡಿದಿದ್ದು ಎಲ್ಲವನ್ನು. ತಂತ್ರಜ್ಞಾನ ಅಷ್ಟೊಂದು ಭರವಸೆ ಇತ್ತು ಅಂದಿದ್ರೆ ಈ ಜನಸಾಮಾನ್ಯರಿಗೆ ಏನಾಗುತ್ತೆ? ಈಗ ಮಂತ್ರಿಗಳು, ಅಧಿಕಾರಿಗಳು, ಈಗ ಒಂದು ಉದಾಹರಣೆ ಕೊಟ್ಟರು, ನಕುಲ್ ಸರ್ IAS Ballari DC ಆಗಿದ್ರು, ನಂತರ CEO ಆಗಿದ್ರು, ಅದು ಒಂದು ಉದಾಹರಣೆ ಕೊಟ್ಟರು, ಅದು ಒಂದು ಆದರ್ಶ, ನಾನು ಒಪ್ಕೊಂತೀನಿ.
ಅಂಥವ್ರನ್ನ ಬಟ್ ಬಹುಸಂಖ್ಯಾತರು
ಒಪ್ಕೊಂತೀನಿ, ಅದನ್ನೇ ಹೇಳೋದು. ಅದನ್ನು ನಾನು ಒಪ್ಕೊಳ್ತಾ, ಮತ್ತೆ ಇಲ್ಲಿ ಕರೋನಾ ಸಂದರ್ಭದಲ್ಲಿ
ಇಲ್ಲಿ ರಾಜಕಾರಣಿಗಳು ಎಲ್ಲಿ ಯಾವ ಆಸ್ಪತ್ರೆ ಹೋಗ್ತಾರೆ ಅನ್ನೋದು ಮುಖ್ಯ ಅಲ್ಲ ಸರ್. ಇಲ್ಲಿ ಎಲ್ಲರಿಗೆ
ಅಲ್ಲಲ್ಲ, ಅದು ಮುಖ್ಯನೇ. ಯಾಕೆ ಇಲ್ಲ,
ಅಂದ್ರೆ ಜನರ ಜನರ
ಅಲ್ಲಲ್ಲ
ರಾಜಕಾರಣಿಗಳಂದ್ರೆ ಯಾರು?
ಜನರ
ಅಲ್ಲ ಅಲ್ಲ ಆದ್ರೂನು
ಸರ್ಕಾರ, ನಮ್ಮ ಸರ್ಕಾರ.
ಅಂದ್ರೆ ಜನರ ಪ್ರತಿನಿಧಿಗಳು ಜನರಿಗೆ ಏನನ್ನ ಸೂಚನೆ ಮಾಡ್ತಿದ್ದಾರೆ ಅನ್ನೋದು ಮುಖ್ಯ.
ರಾಜಕಾರಣಿಗಳು ಬೇರೆ ಅಲ್ಲ, ನಮ್ಮ ಸರ್ಕಾರ ಅದು. ಏನ್ ಸೂಚಿಸ್ತಾರೆ? ಈಗ ನಾನೊಬ್ಬ ಶಿಕ್ಷಕ ಆಗಿ, ನಾನು ಪ್ರಾಂಪ್ಟಾಗಿ ಒಪ್ಪಿಗೆ, ಒಬ್ಬ ಶಿಕ್ಷಕ ಆಗಿ ನಾನು ಈ ನನ್ನ ಮಕ್ಕಳನ್ನ ಎಲ್ಲಿ ಓದಿಸ್ತೆ ಅಂತ ಸಮಾಜ ಕೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ನನ್ನ ಮಕ್ಕಳು ಓದ್ತಿರೋದು ಪ್ರೈವೇಟಲ್ಲಿ.
ಹ್ಮ್ ನನ್ನ ಮಕ್ಳು ಓದ್ತಾ ಇರೋದು ಸರ್ಕಾರಿ.
ಅಲ್ಲಲ್ಲ, ಹೇಳೋದು ಎಷ್ಟು ಜನರು ನಾವು ಸರ್ಕಾರಿ ಶಾಲೆಯಲ್ಲೇ ಓದಿಸ್ತೇವೆ.
ಹಾಂ, ಅದೇ ಅದೇ. ಹಾಂ, ನಾನಿದ್ದೀನಿ ಸರ್.
ಅಲ್ಲಲ್ಲ, ನೀವು ಒಬ್ರಿರ್ಬೋದು, ನಾನು ಹೇಳೋದು
ಹಾಂ ಹಾಂ, ನನ್ನ ಇಬ್ಬರು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿದ್ದೀನಿ.
ಪ್ರತಿಶತ ತಗಳನ್ನು ಎಷ್ಟು ಜನ.
ತುಂಬಾ ಒಳ್ಳೇದು. ಅದೇ
ಹಾಂ
ಅಲ್ಲಲ್ಲ,
ತರ ನಮ್ಮ ರಾಜಕಾರಣಿಗಳು ಮುಂದೆ ಬರ್ಬೇಕು ಅಂತಾನೆ ನಾವ್ ಹೇಳ್ತಿರೋದು.
ಹಾಂ,
ಅದೇ ರೀತಿ ಹೇಳೋದು ನಾನು. ಈಗ ಸರ್ಕಾರಿ ನೌಕರರೆಲ್ಲ ನಾವು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದೀವ? ಒಮ್ಮೆ ನಮ್ಮ ಆತ್ಮವನ್ನು ಮುಟ್ಟಿ ನೋಡಿ ಕೇಳೋಣ, ಓದಿಸ್ತಾ ಇದ್ದೀವ? ಅಂಕಾಗಿ ಸರ್ಕಾರಿ ನೌಕರರೆಲ್ಲ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವ?
ಅದೊಂದು ರೂಲ್ಸ್ ಮಾಡ್ಬೇಕಾಗುತ್ತೆ.
ರೂಲ್ಸ್ ಮಾಡ್ರೆ ಅಲ್ಲಿ ಯಾರು ಹೋಗಲ್ಲ.
ಸೌಲಭ್ಯಗಳಿಲ್ಲ ಅಂತಿದ್ದಾರೆ.
ಸೌಲಭ್ಯಗಳ ಬಗ್ಗೆ ಯೋಚನೆ.
ಇದೆ ಸರ್, ಇಲ್ಲ
ಇವತ್ತಿನ ಮಂತ್ರಿಗಳು, ಅಲ್ಲಿ ನಾನು ಹೇಳೋ ಮಂತ್ರಿಗಳು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಕೊರೋನಾ ಸಂದರ್ಭದಲ್ಲಿ ಅಡ್ಮಿಟ್ ಆಗಿದ್ದೆಲ್ಲ ಖಾಸಗಿ ಆಸ್ಪತ್ರೆಯಲ್ಲಿ.
ಹೌದು, ಕರೋನಾ ಸಂದರ್ಭ ಅಂತಂದಲ್ಲ, ಎಲ್ಲಾ
ಮತ್ತೆ ಇನ್ನೊಂದು ಪಾಯಿಂಟ್ ಹೇಳಿದ್ರು, ಅಲ್ಲಲ್ಲ, ಎಲ್ಲ ಸಂದರ್ಭದಲ್ಲಿ
ಎಲ್ಲ
ಜೀವನ ಪೂರ್ತಿ
ಅದರಲ್ಲೂ ಮಾಧ್ಯಮದಲ್ಲಿ
ಅವ್ರಿಗೆ ಜಾಸ್ತಿ ಇದೆಯಲ್ಲ ಸರ್ ಅವ್ರಿಗೆ.
ಬಂದಿದ್ದು ಅವಾಗ ಇದನ್ನು ನೋಡ್ತಾರೆ ಜನ. ಒಬ್ಬ ಮಂತ್ರಿ ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ನಾವು ಅಡ್ವರ್ಟೈಸ್ಮೆಂಟ್ ಮಾತ್ರ ಕೊಡ್ಬೋದು, ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಹೋಗಿ ಅಂತಂದು. ಅವಾಗ ಏನಂತಾರೆ, ಒಬ್ಬ ಆರೋಗ್ಯ ಮಂತ್ರಿಯಾಗಿ, ಒಬ್ಬ ಇವರು ರಾಜ್ಯದ ನಮ್ಮ ಮಂತ್ರಿಯಾಗಿ ಇವರಿಗೆ ನಂಬಿಕೆ ಇಲ್ಲ ಸರ್ಕಾರಿ ಆಸ್ಪತ್ರೆ ಮೇಲೆ, ನಮ್ಮನ್ನು ಸೇರ್ಸಕ್ಕೆ ಹೋಗ್ತವ್ರೆ.
ಏ ಇಲ್ಲ, ಆ ಥರ ಏನು ಅನ್ಕೊಳಲ್ಲ ಅವ್ರು.
ಖಂಡಿತ ಬರುತ್ತೆ ಅದು.
ಇದ್ದಂತಾರ ಬಿಡಪ್ಪ ಮಾಡ್ಕೊಂತಾರೆ, ನಾವ್ ಇದು ಅಂತಾರ ಏನ.
ಜನಸಾಮಾನ್ಯರು ಖಂಡಿತ ಆಲೋಚನೆ ಮಾಡಿ.
ಹಾ, ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ ಇಲ್ಲ, ಆ ಥರ ಹ್ಮ್ ಹ್ಮ್
ಯಾಕೆ ನನಗೆ ಆಲೋಚನೆ ಬಂದಿದೆ, ನನಗೆ ಆಲೋಚನೆ ಬಂದಿದೆ.
ನನಗೂ ಬಂದಿದೆ.
ಇಲ್ಲ ಇಲ್ಲ, ನಿಮ್ಮಿಬ್ಬರಿಗೆ ಬರೋ ಸಾಧ್ಯ ಅದು.
ನಿಮ್ಮಂಗೆ ಅಲ್ಲಿ ನಿಮ್ಮಂಗೆ ಯಾಕೆ ನಮ್ಮನ್ನು ಅನ್ಕಂತೀರಿ?
ಇಲ್ಲ ಅಲ್ಲ ಅಲ್ಲ
ಈಗ
ಖಂಡಿತ
ಸರ್,
ಸರಿ ಸರ್, ನೀವು ಉನ್ನತ ವ್ಯಕ್ತಿಗಳು ಅಥವಾ ಒಳ್ಳೆಯ ಒಂದು ಸ್ಥಿತಿವಂತರ ಬಗ್ಗೆ ಮಾತಾಡಿದ್ರಿ ಸರ್.
ಅಲ್ಲ ಸರ್, ಈಗ ಆದ್ರೆ ಈ
ಅಲ್ಲ,
ಅಲ್ಲಲ್ಲ ಅಲ್ಲ, ನಾನು ಹೇಳೋದು ಎಲ್ಲರೂ
ಜನಸಾಮಾನ್ಯ
ಅವರನ್ನು ನಾವು
ಬೇಕು ಅಂತ. ಈಗ ಅಲ್ಲ,
ಅದನ್ನೇ ಹೇಳ್ತಿದ್ರು.
ಸ್ಥಿತಿವಂತರು ಅಂತ ಕರಿಬಾರ್ದು,
ನೀವು ನಕುಲ್ದು ಒಂದು ಉದಾಹರಣೆ
ಅಲ್ಲ ಸರ್, ಈಗ
ಸರ್ಕಾರದ ಜನಪ್ರತಿನಿಧಿಗಳಂತ ಕರೀರಿ.
ಕೊಟ್ರಲ್ವಾ, ನಕುಲ್ ಸರ್ದು ಒಂದು ಉದಾಹರಣೆ ಕೊಟ್ರೆ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ತಾ ಈ ಬರ್ಬೇಕಂತಾನೆ ಹೇಳ್ತಿರೋದು.
ಆ ತರ ಉಳಿದವರಲ್ಲಿ ಬದಲಾವಣೆ ಬರ್ಬೇಕು ಸರ್ ಅಷ್ಟೇ. ಹಾ, ಅದೇ ಸರ್, ಅದಕ್ಕೆ
ಹಂಗ ಬಂದ್ರೆ ಓಕೆ, ಯಾಕೆ ಬರ್ತಾ ಇಲ್ಲ?
ಅದನ್ನೇ ನೀವು ಒಪ್ಕೊಂಡಿದ್ ಸರ್. ಈಗ ಸರ್ಕಾರಿ ಆಸ್ಪತ್ರೆ
ಅಲ್ಲ ಅಲ್ಲಲ್ಲ,
ಅಲ್ಲ, ಇಲ್ಲಿ ನಮ್ಮ
ಬದಲಾವಣೆ ಬರ್ಬೇಕು.
ಒಪ್ಕೊಂಡಿಲ್ಲ ನಾನು, ಅದನ್ನು ಒಪ್ಕೊಳಕ್ ಹೋಗಿಲ್ಲ ನಾನು.
ಅಂಶ ಏನು ಅಂತಂದ್ರೆ ಆ ರಾಜಕಾರಣಿಗಳನ್ನ ಉತ್ತಮ ಸ್ಥಿತಿವಂತರು ಅನ್ನೋದ್ ಕರಿಕಿಂತ ಮಿಗಿಲಾಗಿ ಜನಪ್ರತಿನಿಧಿಗಳು ಅಂತ ಕರಿಬೇಕು.
ಹೌದು, ಅವ್ರಿಗೆ ಎಷ್ಟ್ರ ಮಟ್ಟಿಗೆ
ಜನಪ್ರತಿನಿಧಿಗಳಂತ ತಿಳ್ಕೊಳ್ಳಿ.
ಯಾಕಂದ್ರೆ
ಆರೋಗ್ಯ ಮುಖ್ಯನೋ ಸ್ಥಿತಿವಂತರಲ್ದವ್ರಿಗೂ ಆರೋಗ್ಯ ಅಷ್ಟೇ ಮುಖ್ಯ.
ಮತ್ತೆ ನೋಡಿ ಸರ್, ಸರ್ಕಾರಿ ಆಸ್ಪತ್ರೆಗಳು ಹಂಗಿದೆ ಹಿಂಗಿದೆ ಅಂದ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಸರ್, ನನ್ನ ಎರಡು ಮಕ್ಕಳು ನಾನು ಡೆಲಿವರಿ ಮಾಡಿರೋದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ, ನಾನು ಪ್ರಾಂಪ್ಟಾಗಿ ಒಪ್ಕೊಂತೀನಿ.
ಹ್ಮ್
ಮತ್ತೆ ಅಷ್ಟನ್ನು ನಾವು ಅಮೌಂಟನ್ನು ವಾಪಸ್ ತಗೊಂಡಿದ್ದೀವಿ.
ಹ್ಮ್
ನಾನು ಏನು ವ್ಯಯ ಮಾಡಿದ್ದೆ ಅಷ್ಟು ಅಮೌಂಟನ್ನು ನಾನು ಸರ್ಕಾರಿ ನೌಕರರಾಗಿ ನನ್ನ ರೂಲ್ ಪ್ರಕಾರ ವೈದ್ಯಕೀಯ ಭತ್ಯೆಯನ್ನು ಹಿಂತಿರುಗಿಸ್ಲಿಕ್ಕೆ ಸರ್ಕಾರ ಹಿಂತಿರುಗಿಸಿದೆ.
ಹ್ಮ್
ಅದು ಕೊಟ್ಟಿದ್ದು ಸರ್ಕಾರನ ತಾನೆ,
ಅಲ್ಲ, ಹೌದು,
ಸರ್
ಅದು
ಸರ್ಕಾರದ ಹಣನ ತಾನೆ.
ಅಲ್ಲ,
ಅಲ್ಲ ಅಲ್ಲ
ಸರ್ಕಾರದ
ಸರ್ಕಾರದ ಹಣ ಇಲ್ಲಿ
ಸರಿ, ಎಲ್ಲೇ
ನನಗೆ ಅಲ್ಲ
ಆಸ್ಪತ್ರೆಗಳ ಬಗ್ಗೆ
ಆಸ್ಪತ್ರೆ ಬಗ್ಗೆ
ಟ್ರೀಟ್ಮೆಂಟ್ ಕೊಟ್ಟಿದ್ಯಾರು ನನಗೆ?
ಅಲ್ಲ, ನೀವು ಅಲ್ಲಿ ಗೌರ್ಮೆಂಟ್, ನಾನು ಕೂಡ ಅದೇ
ಅಲ್ಲ, ಸುಸಜ್ಜಿತ ವ್ಯವಸ್ಥೆ ನನಗೆ ಇಲ್ಲಿ ಕಾಣಲಿಲ್ಲ.
ನನಗೆ ಕಂಡಿದೆಯಲ್ಲ ಸರ್.
ಅಲ್ಲ, ನಿಮಗೆ ಕಂಡ್ರೆ ನನಗೆ ಕಂಡಿಲ್ವಲ್ಲ?
ಅಯ್ಯೋ ಅದು
ಎಲ್ಲರೂ ಶಬರಿನಾಗಕ್ಕೆ ಸಾಧ್ಯ ಇಲ್ವಲ್ಲ?
ನಿಮಗೆ ಕಂಡಿದ್ದಾನೆ ಎಲ್ಲರಿಗೂ ಕಾಣ್ಬೇಕು ಅಂತಾನೆ
ಇಲ್ಲ ಇಲ್ಲ ಸರ್,
ಎಲ್ಲರಿಗೂ ಕಾಣ್ಬೇಕಂತ
ಏನಿಲ್ಲ.
ಅದೇ ನಿಮ್ಮಂತರ ಭ್ರಮೆಯಲ್ಲೇ ಬಹಳ ಜನ ಬದುಕಿದಾರೆ ಸರ್.
ಇಲ್ವಲ್ಲ? ಭ್ರಮೆ ಅಲ್ಲ ಇದು, ನನ್ನ
ಖಂಡಿತ ಇಲ್ಲ ಮೇಡಮ್.
ಈಗ ಖಾಸಗಿ ಅಂದ್ರೇನೆ ನಮ್ಗೆ ಆರೋಗ್ಯ
ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಅಲ್ಲ, ನಮಗೆ ಈಗ ಈಗ
ಒಂದೊಂದು ದೇಹ ರಚನೆಗೆ ಒಂದೊಂದು ಹೆರಿಗೆ ವಿಧಾನ ಇರುತ್ತೆ, ಅದನ್ನು ನೀವು ಮೈಂಡಲ್ಲಿ ಇಟ್ಕೋಬೇಕು.
ಇಲ್ಲ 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 ಮೇಡಮ್, ಆ ಥರ ಎಲ್ಲ ಇಲ್ಲ.
ಈಗ ನೋಡಿ ಸರ್, ಜ್ಯೋತಿ ಸಂಜೀವಿನಿ ಅಂತ ಬಂದಿತ್ತು.
ಹೌದು, ಖಂಡಿತ.
ಅವರು ಒಬ್ಬರು ನೌಕರ ಗೊತ್ತಿದೆ, ನಾವು ಯಾವ ಹಾಸ್ಪಿಟ್ಲಿಗೆ ಹೋದ್ರು ನಮಗೆ ಉಚಿತ ಸೌಲಭ್ಯ ಇದೆ, ಸೌಕರ್ಯ ಇದೆ.
ಸೌಕರ್ಯ ಇದೆ, ಸೌಲಭ್ಯ ಇದೆ.
ನಾವು ಸರ್ಕಾರ ನಾವು KGID number 1 ಕೊಟ್ಟರೆ ಸಾಕು, ನಮಗೆ ಉಚಿತ ಸೌಲಭ್ಯ ಇದೆ.
ಅವರೇ ಎಲ್ಲ ಬರುತ್ತೆ.
ಖಾಸಗಿ ಆಸ್ಪತ್ರೆಗಳು ನಮಗೆ ಮಾಡ್ತಾ ಇಲ್ವಾ? ಏಯ್ ನೀನು ಗೌರ್ಮೆಂಟ್ ನೌಕರ ಬೇಡ ಹೋಗು ಅಂತಂದು ಯಾರು ತಳ್ಳಿದಾವ ಖಾಸಗಿ ಆಸ್ಪತ್ರೆ?
ಆದ್ರೆ ಹಣ ಯಾರು ಕೊಡ್ತಿದಾರೆ ಅದಕ್ಕೆ?
ಅಲ್ಲ, ಕೊಡ್ಬೋದು. ನಾನು ಹೇಳೋದು ನಮಗೆ ಟ್ರೀಟ್ಮೆಂಟ್ ಯಾರು ಕೊಟ್ಟರು?
ಎಲ್ಲ ಯಾರು ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಂತಲ್ಲ, ಎಲ್ಲಿ ಟ್ರೀಟ್ಮೆಂಟ್ ಉತ್ತಮವಾಗಿದೆ ಅಂತ.
ನಿಮಗೆ ಟ್ರೀಟ್ಮೆಂಟ್ ಯಾರು ಕೊಟ್ಟರು?
ಉತ್ತಮ ಚಿಕಿತ್ಸೆ.
ಖಾಸಗಿ ವೈದ್ಯರು ಕೊಟ್ಟರು, ಯಾರು ಕೊಟ್ಟರು ಅದನ್ನು ನೋಡ್ಕೊಳ್ಳಿ.
ಅಲ್ಲ, ನಾವು ಯಾವ ಆಸ್ಪತ್ರೆಗೆ ಹೋಗ್ತೀವಿ?
ಇವತ್ತು ಏನೋ ದೊಡ್ಡ ಹೃದಯ ಕಾಯಿಲೆ, ನಮಗೆ 5 ಕಾಯಿಲೆಗಳು ಬಂದಿದೆ ಜ್ಯೋತಿ ಸಂಜೀವಿನಿಲಿ.
ಹ್ಮ್
ದೊಡ್ಡ ದೊಡ್ಡ ಕಾಯಿಲೆಗಳು ಸರ್ಕಾರಿ ನೌಕರಿಗೆ ಜ್ಯೋತಿ ಸಂಜೀವಿನಿ. ಒಬ್ಬರೇ ಒಬ್ರು ಯಾರ ಹೋಗ್ತಾರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ?
ಹ್ಮ್
ಆ ಕಾಯಿಲೆಗಳು ಬಂದ್ರೆ ಹೋಗ್ತಾರ?
ಆಯ್ತು ಸರ್, ನಾನು
ಸರ್ಕಾರ
ಅಲ್ಲಲ್ಲ,
ನಿಮಗೊಂದು ಪ್ರಶ್ನೆ ಕೇಳ್ತೀನಿ.
ಅಲ್ಲ, ಸರ್ಕಾರಕ್ಕೆ ಎಲ್ಲ ಒಂದ್ ಕಡೆ ಗೊತ್ತಿರ್ಬೇಕೇನೋ.
ಈಗ ಸರ್ಕಾರಿ ನೌಕರರೇ, ಹೌದು, ಸರ್ಕಾರಿ ನೌಕರರಿಗೆ ಸರ್ ಗಂಭೀರ ಕಾಯಿಲೆಗಳು 5 ಕಾಯಿಲೆಗಳಿಗೆ ನಮ್ಮ ಜ್ಯೋತಿ ಸಂಜೀವಿನಿ ತಂದೈತೆ. ಹಂಗೇಂದ್ರೆ ಬನ್ನಿ ಅಂದ್ರೆ ಎಲ್ಲರೂ ಹೋಗೋದು ನಾವು ಪ್ರೈವೇಟ್ಗೆ. ಖಾಸಗಿ ವೈದ್ಯರು ಬನ್ನಿ ನಮ್ಮ ಹಾಸನದಾಗೆ, ಅವರು ಪ್ರೈವೇಟ್ ವೃದ್ಧಾಶ್ರಮಗಳು ಮಾಡಿದ್ದಾರೆ. ಖಾಸಗಿ ವೈದ್ಯರು, ಯಾವ ಸರ್ಕಾರಿ ವೈದ್ಯರು ಮಾಡಿಲ್ಲ.
ಹ್ಮ್
ನಮ್ಮ ಹಾಸನದಲ್ಲಿ ಇವತ್ತು ವೃದ್ಧಾಶ್ರಮಗಳನ್ನ ಖಾಸಗಿ ವೈದ್ಯರು ಮಾಡಿದ್ದಾರೆ, ಅನಾಥಾಶ್ರಮಗಳನ್ನ ಖಾಸಗಿ ವೈದ್ಯರು ಮಾಡಿದ್ದಾರೆ.
ಅದೇ ಸಣ್ಣ ಸುಲಿಗೆ ಮಾಡಿದಾರಲ್ಲ, ಮತ್ತೆ ಎಲ್ಲಿಗೆ ಹೋಗ್ಬೇಕು? ಅದೇನೋ ಅವಾಗ್ಲೇ ಹೇಳಿದ್ರಲ್ಲ, ಪುಣ್ಯ ಬರೋದಕ್ಕೋಸ್ಕರ ಮಾಡ್ತೀವಿ ಅಂತ, ಯಾವ್ದೋ ರಾಜ ಮಾಡ್ದ ಅಂದ್ರಲ್ಲ, ಆ ಮೂಲಕ ಸರ್.
ಸೋಲಿಗೆ ಅಂತ ಅಲ್ಲ, ಸೋಲಿಗೆ ಅಂತ ಅವು ಇಲ್ಲ. ನಿಮ್ಮ ಒಂದು ತಪ್ಪು ಕಲ್ಪನೆ, ನಿಮ್ಮ ತಪ್ಪು ಕಲ್ಪನೆ. ಅದ್ರ ಹೊರತಾಗಿನೂ ಒಂದು ಸಾಮಾಜಿಕ ಪ್ರಜ್ಞೆ ಇದೆ ಅಂತ ಅವರಲ್ಲಿ. ನೀವ್ ಹೆಂಗೆ ಎಲ್ಲಾರನ್ನೂ ನಾವು ಅಲ್ಲಗಳೆಲ್ಲ ಅಂತೀರೋ ಹಂಗೆ ಖಾಸಗಿ ವೈದ್ಯರಲ್ಲೂ ಸಾಕಷ್ಟು ಜನ ಕೆಲಸವನ್ನ ಮಾಡೋರಿದ್ದಾರೆ. ಇವತ್ತು ಒಮ್ಮೊಮ್ಮೆ ನಮಗೆ ದುಡ್ಡು ಇಂಪಾರ್ಟೆಂಟ್ ಆಗಲ್ಲ, ನಮ್ಮ ಶಸ್ತ್ರಚಿಕಿತ್ಸೆ ಫಲಿಸಬೇಕು. ಈ ಒಂದು ಹಾರ್ಟ್ ಚೇಂಜ್ ಮಾಡೋದಿರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಕಿಡ್ನಿ ಚೇಂಜ್ ಮಾಡೋದು, ಈ ಎಲ್ಲ ಕಸಿ ಬಂದಿದ್ದಾವೆ. ಕಸಿ ವಿಧಾನದಲ್ಲಿ ಬಂದಾಗ ನಮಗೆ ಯಾವುದು ಸರ್ ಮೇಲ್ಗೈ ಕಾಣ್ತಕ್ಕಂಥದ್ದು? ಯಾವ ಆಸ್ಪತ್ರೆಗೆ ಹೋಗ್ತೀವಿ ನಾವು? ಈ ದೊಡ್ಡ ದೊಡ್ಡ ನಟರದ ತಗೊಂತ ಇದೀವಿ ನಾವು.
ಒಳ್ಳೆ
ಏನಾರ ಆಯ್ತು ಅಂದ್ರೆ ಎಲ್ಲಿಗೆ ಹೋಗೋದವರು?
ಎಲ್ಲೂ ಬದುಕಿದ್ರ? ಬದುಕಿದ್ರೇನು ಸರ್? ಎಲ್ಲ ಹೋದರೆಲ್ಲ ಬದುಕಿದಾರ?
ಅಲ್ಲ, ಎಷ್ಟೋ ಜನ ವಾಪಸ್ ಬಂದವ್ರೆ ಚಿಕಿತ್ಸೆ ತಗೊಂಡು ಯಾಕೆ ಬಂದಿಲ್ಲ? ಯಾರೋ ಒಬ್ಬರು ಇಬ್ಬರು ಹೋಗಿರೋದನ್ನ ನೋಡ್ಕೊಂಡ್ಬಿಟ್ಟು ನಾವು ಅದು ಮುಂಚೆನೇ ಆಗಿರೋ ಅನಾಹುತಗಳಿಗೆ ನಾವು ಹೇಳಕ್ಕಾಗಲ್ಲ ಅಲ್ಲಿ, ಹೌದಲ್ವಾ? ಹೋಗಿ ಎಷ್ಟು ಜನ ಗುಣ ಆಗಿ ಬಂದಿಲ್ಲ.
ಸರ್ಕಾರಿ ಆಸ್ಪತ್ರೆಲ್ಲ ಬಂದಿದ್ದಾರೆ.
ಗಂಭೀರ ಕಾಯಿಲೆಗಳು ಬಂದಾಗ ನಮ್ಮಗಳನ್ನು ಕೈ ಹಿಡಿತಕ್ಕಂಥದ್ದು ನಾವು ಯಾವುದೋ ಖಾಸಗಿ ಆಸ್ಪತ್ರೆಗಳೇ. ಅಲ್ಲಿ ನಾವು ಯಾರು ಬಹುಮುಖ್ಯವಾಗಿ ಸರ್ಕಾರಿ ಆಸ್ಪತ್ರೆ ಕಡೆಗೆ ನಾವು ತಲೆನೂ ಹಾಕಲ್ಲ. ಅಲ್ಲಿನ ಈಗ ಲತಾ ಹೇಳಿದಂಗೆ ಅಲ್ಲಿನ ವೈದ್ಯರುಗಳೇ ಅವ್ರು ಹೇಳಿದರು ತುರುವೇಕೆರೆದು, ಏನಾರ ಒಂದು ಗಂಭೀರ ಕಾಯಿಲೆ ಬಂತಂದ್ರೆ ಅವ್ರು ರೆಫರ್ ಮಾಡ್ತಕ್ಕಂಥದ್ದು ಯಾರಿಗೆ?
ಖಾಸಗಿ ಆಸ್ಪತ್ರೆ.
ಖಾಸಗಿ ಇಂಥ ಆಸ್ಪತ್ರೆಗೆ ಹೋಗಿ ನೀವು ಬೇಗ ಟ್ರೀಟ್ಮೆಂಟ್ ತಗೋಬಹುದು ಅಂತಂದು.
ಯಾಕೆ ಇನ್ನೊಂದು ಉನ್ನತ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ಲಿಲ್ಲ?
ಜನರಿಗೆ ತಾಳ್ಮೆ ಇಲ್ಲ ಅಷ್ಟೇ ಸರ್.
ತಾಳ್ಮೆ ಅಲ್ಲ,
ಸರ್ ತಿಳುವಳಿಕೆ ಇಲ್ಲ ಸರ್, ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ತಿಳುವಳಿಕೆ ಇಲ್ಲ ಸರ್.
ಅದ್ರ ಬಗ್ಗೆ ಅರಿವು ಇಲ್ಲ ಸರ್.
ಅರಿವು ಮೂಡಿಸ್ಬೇಕಾಗಿರೋದು ನಾವೆಲ್ಲ ಅರಿವು ಮೂಡಿಸ್ಬೇಕು ಸರ್.
ಅರಿವಲ್ಲ. ಅಲ್ಲಿ ಬಹುಮುಖ್ಯವಾಗಿ ಈ ತಂತ್ರಜ್ಞಾನ, ಸ್ಪಂದನೆ, ಆಮೇಲೆ ಶೀಘ್ರ ಶಸ್ತ್ರಚಿಕಿತ್ಸೆಗಳಿರ್ಬೋದು, ಶೀಘ್ರ ಗುಣಮುಖ ಇರ್ಬೋದು, ಇವೆಲ್ಲವನ್ನು ನಾವು ಖಾಸಗಿ ಆಸ್ಪತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ.
ನಿಜಕ್ಕೂ ಬಹಳ ಸೌಲಭ್ಯ ಇದಾವೆ. ಸೈಡ್ ಎಫೆಕ್ಟ್ ಹಂಗೆ ಆಗುತ್ತೆ ಅದು.
ಆದ್ದರಿಂದ ಖಾಸಗಿ ಆಸ್ಪತ್ರೆ ಉತ್ತಮ ಅಂತ ನಾನು ಹೇಳ್ತೇನೆ.
ಓಕೆ ಸರ್,
ಈಗ ನಿಮ್ಮ ಟರ್ನ್ ಬರುತ್ತೆ. ಈಗ ನೀವೇನೇನು ಬರ್ಕೊಂಡಿದ್ದೀರಿ ಅದರ ಸಮರ್ಥ ವಾದವನ್ನ ಕೊಟ್ರೇಶ್ ಸರ್ ಅವರಿಗೆ ಒಂದು
ಹೇಳಿ ಈಗ.
ಬಡದೆ ಸರ್.
ಬಡ್ದೆಬ್ಬಿಸಿ ತಲೆಗೆ ಕುಕ್ಕೋ ಹಾಗೆ ನೀವು ಮಾತಾಡ್ಬೋದು. ಈಗ ನಿಮ್ಮ ಅವಕಾಶ ಇದೆ. ಆಮೇಲೆ ಇವ್ರು ಖಾಸಗಿ ಆಸ್ಪತ್ರೆಗಳ ಸೇವೆಗಳ ಬಗ್ಗೆ ಬಂದಾಗ ಸಂಪೂರ್ಣವಾಗಿ ನಾವು ಖಾಸಗಿ ಆಸ್ಪತ್ರೆ ಸೇವೆನ ಅಲ್ಲಗಳೆ ಆಗಿಲ್ಲ, ಹಾಗಂತ ಸಂಪೂರ್ಣವಾಗಿ ಒಪ್ಕೊಳಕ್ಕೂ ಆಗಲ್ಲ.
ಸರ್ ಈಗ ಧರ್ಮಸ್ಥಳ SDMC ಇದೆ ಸರ್, ಧರ್ಮಸ್ಥಳ ಮಂಜುನಾಥೇಶ್ವರ ಆಸ್ಪತ್ರೆ ಇದೆ.
ಇದೆ ಇದೆ ಕೆಲವೊಂದು ಉತ್ತಮವಾಗಿರ್ತಕ್ಕಂಥ ಕೆಲವೊಂದು ಕೆಲಸಗಳು
ಎಷ್ಟೊಂದು ಸಾಮಾಜಿಕ ಕೆಲಸವನ್ನು ಮಾಡ್ತಾ ಇದೆ,
ಅಲ್ಲ, ಅದನ್ನ ನಾವು ಒಪ್ಕೊಂತೀವಿ ಸರ್, ಅದನ್ನ.
ಇದೆ ಇದೆ ಕೆಲವೊಂದು
ಎಷ್ಟೊಂದು ಸಾಮಾಜಿಕ, ಈಗ ಖಾಸಗಿ ಅಲ್ವಾ ಅದು?
ಅಲ್ಲ ಅಲ್ಲ, ಅದನ್ನ ನಾವು ಒಪ್ಕೊಂತೀವಿ.
ಎಷ್ಟು ಇಲ್ಲ
ಎಂತೆಂಥ ಕ್ಯಾಂಪ್ಗಳನ್ನು ಮಾಡ್ತಾ ಇದೆ ಧರ್ಮಸ್ಥಳ ಆಸ್ಪತ್ರೆ.
ಬೆರಳ ಅಂತವೆಷ್ಟಿದಾವೆ, ಅಂತವೆಷ್ಟಿದಾವೆ, ಅಂತವೆಷ್ಟಿದಾವೆ?
ಅಲ್ಲಲ್ಲ ಇದೆ, ನಾನು ಅದಕ್ಕೆ ಹೇಳ್ತಿರೋದು.
ಸಾಕಷ್ಟಿದ್ದಾವೆ,
ಇಲ್ಲ ಇಲ್ಲ.
ಈ ಖಾಸಗಿ ಆಸ್ಪತ್ರೆಗಳ ವಿಷಯಕ್ಕೆ ಬಂದಾಗ ಸಂಪೂರ್ಣವಾಗಿ ಅದನ್ನು ನಾವು ತೆಗೆದು ಹಾಕಕ್ ಬರಲ್ಲ.
ಸಾಕಷ್ಟಿದ್ದಾವೆ.
ಮತ್ತೆ ಇನ್ನು ಕೆಲವು ಬಹು ಸಂಖ್ಯೆಯಲ್ಲಿರ್ತಕ್ಕಂಥ ಕೆಲವು ಖಾಸಗಿ ಆಸ್ಪತ್ರೆಗಳು ಹಣದ ಹಿಂದೆ ಬಿದ್ದಿವೆ ಅಂತಕ್ಕಂಥದ್ದು ಕೂಡ ಸುಳ್ಳಲ್ಲ.
ಅದನ್ನು
ಇವತ್ತು ನೀವೇನಾದ್ರೂ ಬರೀ ಒಂದು ಹೊಟ್ಟೆ ನೋವು ಅಂತಂದು ಏನಾದ್ರು ನೀವು ಅಡ್ಮಿಟ್ ಆದ್ರೆ ಅವನೇನು ಹೇಳ್ತಾನೆ, ಎಕ್ಸ್ರೇ ತೆಗಿಸ್ಬೇಕು ಅಂತಾನೆ, ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಾರೆ, ಸರ್ MR ತೆಗಿಸ್ಬೇಕು ಅಂತ ಹೇಳ್ತಾನೆ, ಸರ್ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, BP test ಮಾಡಬೇಕು, ಶುಗರ್ ಟೆಸ್ಟ್ ಮಾಡಬೇಕು, ಆಮೇಲೆ ನಿಮ್ಮ ಕೊಲೆಸ್ಟ್ರಾಲ್ ಚೆಕ್ ಮಾಡಬೇಕು.
ಸರ್ ಎಕ್ಸ್ರೇ ತೆಗಿಸ್ಬೇಕು, ಬ್ಲಡ್ ಟೆಸ್ಟ್ ಹೇಳ್ತಾರೆ. ಹ್ಮ್
ಯಾಕಪ್ಪ ಇದನ್ನೇ ಹೇಳ್ತೀವಿ ಅಂತಂದರೆ, ನಮ್ಮ ಸರ್ ನಮ್ಮ ಖಾಸಗಿ ಆಸ್ಪತ್ರೆ ಮೊನ್ನೆನೇ MR scanning machine ಬಂತು, ಮೊನ್ನೆನೇ ಎಕ್ಸ್ರೇ, ಅವೆಲ್ಲ ಮತ್ತೆ ಹಾಕ್ಬೇಕಲ್ಲ, ಹಾಕ್ಬಿಟ್ಟು ಅದನ್ನು ಉಪಯೋಗ ಪಡ್ಕೋಬೇಕಲ್ಲ.
ಹ್ಮ್ ಅದೇ ಅದೇ.
ಹಾಗಾಗಿ ಅನಾವಶ್ಯಕ ಯಾವುದು ಬೇಕು ಅದನ್ನ ಬೇಡ. ನನಗೆ ಒಂದು ಹೊಟ್ಟೆ ನೋವು ಅಂತಂದು ಒಂದು 5 ವರ್ಷದ ಹಿಂದೆ ಯಾವುದೋ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ನಾನು ಅನ್ಕೊಂಡೆ, ನನಗೇನು ಅನ್ಕೊಂಡೆ, ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಒಂದು ಇಂಜೆಕ್ಷನ್ ಕೊಡ್ತಾರೆ, ಒಂದು 2 ಟ್ಯಾಬ್ಲೆಟ್ ಬರ್ಕೊಡ್ತಾರೆ, ಕಳಿಸ್ತಾರೆ ಅಂತಂದು. ಆಮೇಲೆ ಹೋದೆ, ಅಡ್ಮಿಟ್ ಮಾಡ್ಕೋಬೇಕು ಅಂತಂದ್ರು. ಆಯಿತು, ಅಡ್ಮಿಟ್ ಆದೆ. ಅಡ್ಮಿಟ್ ಮಾಡ್ಕೊಂಡೆ. ಆಮೇಲೆ ಬಂದರು ಮಲ್ಕೋ ಅಂತಂದ್ರು, ಒಂದೆರಡು ಗ್ಲೂಕೋಸು ಹಾಕ್ಬಿಟ್ರು. ಅಯ್ಯೋ, ನಾವು ಹೊಟ್ಟೆ ನೋವು ಇವ್ರು ಯಾಕೆ ಗ್ಲೂಕೋಸ್ ಹಾಕ್ತಾರೆ, ಓಕೆ ಇರಲಿ ಬಿಡು ಅವ್ರ ಮೆಥಡಲ್ಲಿ ಮಾಡ್ತಾರೆ ಅಂತಂದ್ರೆ ಸುಮ್ಮನೆ. ಆಮೇಲೆ ಗ್ಲೂಕೋಸಲ್ಲೇ ಒಂದೆರಡು ಇಂಜೆಕ್ಷನ್ ಚುಚ್ಚಿದ್ರು. ಆಮೇಲೆ ಸಾಯಂಕಾಲ ತನಕ ಆಯಿತು, ಎಲ್ಲ ಆಯಿತು. ಆಮೇಲೆ ಆ ಟೆಸ್ಟು ಈ ಟೆಸ್ಟು ಆ ಮಗದೊಂದು ಟೆಸ್ಟು ಈ ಎಲ್ಲ ಟೆಸ್ಟ್ ಮಾಡಿಕೊಂಡು ಒಂದು 20,000 ಬಿಲ್ ಮಾಡಿದ್ರು. ಈ ಹೊಟ್ಟೆ ನೋವಿಗೆ 20,000 ಬಿಲ್.
ಅವ್ರ ಗುರಿ ತಲುಪಿದ್ರು, ಅವ್ರ ಗುರಿ ತಲುಪಿದ್ರು,
ಅವರು ಅವ್ರು ಅವ್ರು ಅವ್ರ ಗುರಿ ತಲುಪಿಸಿದ್ರು. ಅವರು ತಲುಪಿಸ್ಬಿಟ್ಟು ಕೊನೆಗೆ ಅಲ್ಲಿ ಎಷ್ಟು ದಿನದಿಂದ ಏನೇನು ಪಾಪ ಸ್ಕ್ಯಾನಿಂಗು, ಆ ಪಾಪ ಅವರು ಮಿಷಿನ್ಗಳು ತಂದು ಇಟ್ಕೊಂಡಿರ್ತಾರೆ.
ತಲುಪಿದ್ರು ಅಷ್ಟೇ.
ಮತ್ತೆ ಅದನ್ನ ಯಾರಿಗೆ ತಂದಿರ್ತಾರೆ? ನಮ್ಮಂಥ ರೋಗಿಗಳಿಗೆ ತಂದಿರ್ತಾರೆ.
ಅದೇ ಅದೇ. ಬಡವ್ರ ಬಗ್ರ ಮೇಲೆ ಟೋಪಿ ಹಾಕಿರೋದಕ್ಕೆ ಹಾಕಕ್ಕೆ ಅದು ಖಾಸಗಿ ಆಸ್ಪತ್ರೆಗಳು ಮಾತ್ರ ಹಾಕ್ತಾರೆ, ಸರ್ಕಾರಿ ಆಸ್ಪತ್ರೆಗಳು ಯಾವುದೇ ಕಾರಣಕ್ಕೂ ಟೋಪಿ ಹಾಕಲ್ಲ.
ಟೋಪಿ ಇರೋದೇ ಯಾಕೆ ಹೇಳಿ? ಹಾಕಕ್ಕೆ ಇರೋದು. ಆ ಟೋಪಿನೇ ಹಾಕ್ಬೇಡಿ ಅಂತಂದ್ರೆ ಹೆಂಗೆ ಅಂತ.
ಚೆನ್ನಾಗಿ ಹೇಳಿದ್ರಿ ಸರ್.
ಹಂಗಾಗಿ ಆ ಇರೋ ಟೋಪಿಗಳನ್ನ ಹಾಕ್ಲಿಕ್ಕೆ ಜನಗಳು ಬರಬೇಕು, ಆ ಜನಗಳಿಗೆ ಹಾಕ್ತಾರೆ. ಮತ್ತೆ ಅವ್ರ ಪಾಪ ಅಷ್ಟೊಂದು ಸುಸಜ್ಜಿತವಾಗಿರ್ತಕ್ಕಂಥ ಬಿಲ್ಡಿಂಗು, ಕರೆಂಟ್ ಬಿಲ್ಲು, ಚಾರ್ಜ್ ಅವೇನ್ ಮನೆಯಿಂದ ತಗೊಂಬಂದು ಹಾಕ್ತಾರ, ನಮ್ಮ ಮೇಲೆ ಹಾಕ್ತಾರೆ.
ಯಾರು ಕೊಡ್ಬೇಕು? ನಮ್ಮಂತರ ಮೇಲೆ ಆಗೋದು.
ಹೊಟ್ಟೆ ನೋವಿಗೆ 10,000 20,000 ಬಿಲ್ ಮಾಡ್ತಾರೆ. ಅದೇ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಒಂದ್ ಹೋಗ ಏನು ಎಂಥದ್ದು ಇಲ್ಲ, ಏನೋ ಫುಡ್ ಏನೋ ತಿಳ್ಕೊಂಡು ಹೋಗಪ್ಪ, ಅದಕ್ಕೆಲ್ಲ ಏನು ಒಂದು ಮಾತ್ರೆ ಬರ್ಕೊಡ್ತೀನಿ ಅಂತ ನಮಗೆ ಹೋಗದು ಧೈರ್ಯ ತುಂಬಿ ಹೋಗಿ ಇಂಥವಕ್ಕೆಲ್ಲ ಎದುರ್ಕೋಬಾರ್ದು ಅಂತಂದು ಬರೆದು ಕಳಿಸ್ತಾರೆ ಪಾಪ ಸರ್ಕಾರಿ ಆಸ್ಪತ್ರೆಗಳು.
ಧೈರ್ಯ ತುಂಬ್ತಾರೆ. ಸಣ್ಣ ಪುಟ್ಟಕ್ಕೆಲ್ಲ ಹೆದರ್ಕೋಬಾರ್ದು ಹೋಗಂತ. ನಿಜ ನಿಜ ಸರ್, ನಿಜ ಸರ್, ಒಳ್ಳೆ ಮಾತನ್ನ ಹೇಳಿದ್ರಿ.
ಒಳ್ಳೆಯ
ಹಾಗಂತ ಎಲ್ಲ ಸಂಪೂರ್ಣವಾಗಿ ಸರ್ಕಾರ ಖಾಸಗಿ ಆಸ್ಪತ್ರೆ ಸೇವೆಯನ್ನು ಒಪ್ಕೊಳಕ್ಕಾಗಲ್ಲ. ಹಂಗಂತ ನಾನು ಸಂಪೂರ್ಣವಾಗಿ ಸರ್ಕಾರಿ ಆಸ್ಪತ್ರೆಗಳ ಸೇವೆನೂ ಕೂಡ ಹೇಳ್ತಾ ಇರ್ತೀನಿ. ಕೆಲವೊಂದ್ ಕಡೆ ಆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆಂಗ್ ಮಾಡ್ತಾರೆ ಅಂತಂದ್ರೆ, ಹೋದ ತಕ್ಷಣ ಅವನಿಗೆ ಸಂಪೂರ್ಣವಾಗಿ ಉಚಿತ ಸೇವೆಯನ್ನೇ ಮಾಡ್ಬೇಕು ಅಂತಾನೆ ಸರ್ಕಾರ ಅಪಾಯಿಂಟ್ ಮಾಡಿರೋದು. ಅವನೇನ್ ಮಾಡ್ತಾನೆ, ಕಾಂಪೌಂಡ್ರನ್ನ ಇನ್ನೊಬ್ರನ್ನ ಮತ್ತೊಬ್ರನ್ನ ಮೆಡಿಸಿನ್ ಇರ್ತಕ್ಕಂಥವ್ರನ್ನ ಬುಕ್ ಮಾಡಿರ್ತಾನೆ. ಅವನೇನಾರ ಸ್ವಲ್ಪ ಸಮಥಿಂಗ್ ಏನಾದ್ರು ಕೊಟ್ಟ ಅಂತಂದ್ರೆ ಒಂದೆರಡು ಮಾತ್ರೆ ಎಕ್ಸ್ಟ್ರಾ ಹಾಕ್ಬಿಟ್ಟು ತಗೊಂಡ್ ಕಳಿಸ್ತಾರೆ. ಏನು ಕೊಟ್ಟಿಲ್ಲ ಅಂತಂದ್ರೆ ಯಾವ್ದೋ ಒಂದು ನೀರ್ನಂಥದ್ದು ಯಾವ್ದೋ ಒಂದು ಇಂಜೆಕ್ಷನ್ ಬಾಟ್ಲಿ ಇಟ್ಕೊಳ್ತಾನೆ, ಅದು ಪವರ್ ಇರುತ್ತೋ ಇಲ್ಲ ಗೊತ್ತಿಲ್ಲ, ಅಥವಾ ಬರೀ ಇಂಜೆಕ್ಷನ್ ನೀರೇ ಚುಚ್ಚು ಕಳಿಸ್ತಾನೆ, ಯಾರಿಗೆ ಗೊತ್ತು, ನೋಡೋರು ಯಾರಿದ್ದಾರೆ ಅಲ್ವಾ. ಇಂಥ ಬಕ್ರ ಮಾಡಿ ಕಳಿಸ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳು ಕೂಡ ಇವೆ. ನೀವು ಕೊಟ್ರೆ ಸರ್ ವಾದ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರಿ ಪದೇ ಪದೇ, ನೋಡೋಣ ಈಗ ನಿಮ್ಮ ವಾದವನ್ನ, ಆ ಪಾಯಿಂಟ್ ಅನ್ನ ಬರ್ಕೊಂಡು ನೀವು ವಾದವನ್ನ ಮಾಡ್ಬೋದು, ಯಾವ ರೀತಿ ಸರ್ಕಾರಿ ಆಸ್ಪತ್ರೆಗಳು ಉತ್ತಮ ಅಂತ.
ಹ್ಞೂ ಸರ್, ನನ್ನ ಸರದಿ ಬಂದಿದ್ದು ನನಗೆ ಭಾಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಕೊಟ್ರೆ ಸರ್ ಮತ್ತು ಲತಾಮಣಿ ಮೇಡಮ್ ಏನು ಹೇಳ್ತಾ ಇದ್ದಾರೆ, ಏನು ಖಾಸಗಿ ಆಸ್ಪತ್ರೆನ ಮುಖ್ಯ, ಖಾಸಗಿ ಆಸ್ಪತ್ರೆನ ಮುಖ್ಯ, ಜನರಿಗೆ ಆರೋಗ್ಯ ಸೇವೆ ಕೊಡ್ತಾ ಇರೋದು ಖಾಸಗಿ ಆಸ್ಪತ್ರೆನ ಅಂತ ಏನು ಹೇಳ್ತಾ ಇದ್ದಾರೆ, ಕೇವಲ ಬೆರಳೆಣಿಕೆಯ ಅಂಕಿಅಂಶಗಳಿಟ್ಟು ಮಾತ್ರ ಹೇಳ್ತಾ ಇದ್ದಾರೆ ಸರ್ ಅವ್ರು. ನಾನು ಕೊಟ್ರೆ ಸರ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಅವ್ರಿಗೆ ಕರೋನಾ ಬಂದಿತ್ತು ಸರ್, ಮೊದಲನೇ ಅಲೆ ಬಂದಿತ್ತು ಒಂದು, ಹ್ಞೂ ಸರ್, ಎರಡನೇ ಅಲೆ, ಮೂರನೇ ಅಲೆ ಎರಡು ಸರಿ ಬಂದಿದೆ ಸರ್ ಅವ್ರಿಗೆ ಕರೋನಾ.
ಬಂದಿತ್ತಾ? ಎರಡು ಸರಿ ಬಂದಿದೆ.
ಹೌದು, ಎರಡು ಸರಿ ಬಂದಿದೆ. ಅವರು ಯಾವ ಆಸ್ಪತ್ರೆಗೆ ಹೋಗಿ ಯಾವ ಡಾಕ್ಟ್ರಿಂದ ಟ್ರೀಟ್ಮೆಂಟ್ ತಗೊಂಡ್ರೆ ಕೇಳ್ರಿ ಸರ್ ಅವ್ರಿಗೆ. ಅವ್ರು ಖಾಸಗಿ ಅಂತ ಏನಾದ್ರು ಅಂದ್ರೆ ನಾನು ಇವತ್ತೇ ಕೆಲ್ಸಕ್ಕೆ ರಾಜೀನಾಮೆ ಕೊಡ್ತೀನಿ ಸರ್. ನಾನು ಹೇಳ್ತೀನಲ್ಲ, ಗಂಟಾ ಘೋಷವಾಗಿ ಹೇಳ್ತೀನಿ, ಇವತ್ತು ನಾನು ಸರ್ಕಾರಿ ಕೆಲ್ಸಕ್ಕೆ ರಾಜೀನಾಮೆ ಕೊಡ್ತೀನಿ. ಅವ್ರು ನಾನು ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹಾಸನದ DHO ಅಂದಾನೆ ಅವ್ರ ಮನೆಯಲ್ಲೇ ಇದ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ವಾಸಿ ಆದ್ರು ಸರ್.
ಅಲ್ಲ, ಅವಾಗ ಬೆಡ್ ಸಿಗ್ಲಿಲ್ಲ ಎಲ್ಲ ಒಂದ್ ಕಡೆ ಆದೆ, ಇವ್ರು ಏನಪ್ಪ ಹಿಂಗ್ ಹೇಳ್ತಾರೆ ಅಂತ ಪಾಪ ಅವ್ರು ಯೋಚನೆ ಮಾಡ್ತಾರೆ.
ಹಂಗಾದ್ರೆ ಅಲ್ಲ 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 ಅಲ್ಲ, ಅವ್ರಿಗೆ ಗೊತ್ತದು, ವಾಸ್ತವ ಗೊತ್ತಿರೋದಕ್ಕೆ ಅವ್ರು ಸುಮ್ಮನೆ ಕೂತ್ಕೊಂಡಿದ್ದಾರೆ.
ನಾನು ಖಾಸಗಿಗೂ ಹೋಗಿಲ್ಲ,
ಇಲ್ಲ ಅಂದ್ರೆ
ಅವ್ರದ್ದು ಕ್ಲಿನಿಕ್ಕು
ಸರ್ಕಾರಕ್ಕೂ ಹೋಗ್ಲಿಲ್ಲ, ಮನೆಯಲ್ಲೇ
ಇಲ್ಲ ಮನೇಲಿ.
ಉಂಟು ತಾನೆ. ಹೌದು.
ಆದ್ರೆ ಟ್ರೀಟ್ಮೆಂಟ್ ಯಾರು ಕೊಟ್ಟಿದ್ದು?
ಆದ್ರೆ ಟ್ರೀಟ್ಮೆಂಟ್ ಸಿಕ್ಕಿದ್ದು ಸರ್ಕಾರಿ
DHOನೇ ಕೊಟ್ಟಿರೋದು ನಿಮಗೆ. ನನಗೆ ಬಹಳ
ಹೆಂಡತಿ ಕಷಾಯ ಮಾಡ್ಕೊಟ್ಲಂತ ಬಿಡಿ ಮೇಡಮ್.
ಸರ್ಕಾರಿ ಆಸ್ಪತ್ರೆಯಿಂದ
ಇಲ್ಲ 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 ಸರ್, ಆ ರೀತಿ ಅವ್ರಿಗೆ ಗೊತ್ತವ್ರಿಗೆ ಸರ್ಕಾರಿ ಸೌಲಭ್ಯ ಹೆಂಗ್ ಯಾವ ರೀತಿಯಲ್ಲಿದೆ, ಯಾವ ಒಂದು ಈಗ ಏನ್ ಸರ್, ಈಗ ಸೈಡ್ ಎಫೆಕ್ಟ್ ಇಲ್ಲ ಸರ್ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇನ್ನೊಂದು ಸರ್, ನಾವು ಖಾಸಗಿ ಆಸ್ಪತ್ರೆಯಲ್ಲಿ ಯಾಕೆ ಹೋಗ್ಬಾರ್ದು ಅನ್ನೋದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅವ್ರು ಕೊಡೋಂಥ ಮೆಡಿಸನ್ ಅಲ್ಲಿ ಸರ್ ಕೇಳಿ ನೋಡ್ರಿ, ಹಳ್ಳಿ ಕಡೆ ಅಂತ ಹೋಗ್ಬಿಟ್ರೆ ಅಂತ BMS ಮಾಡ್ಕೊಂಡಿರ್ತಾರೆ ಖಾಸಗಿಯವರು. ಅವ್ರು ಕೊಡೋಂಥ ಇದೆಲ್ಲ ಫಿಸಿಕಲ್ ಸ್ಯಾಂಪಲ್ ಅಂತ ಇರುತ್ತೆ ಸರ್. ನಿಜಕ್ಕೂ ಅವ್ನು ನೋಡ್ಬಿಟ್ರೆ ಭಾಳ ಬೇಸರ ಆಗುತ್ತೆ. ಅಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದ್ರೆ ಒಂದು ಮೇಡಮ್ ಒಂದು ಮಾತು ಹೇಳಿದ್ರು, ಅದನ್ನ ಮಾರಾಟ ಮಾಡ್ಕೊಂತಾರೆ ಮೆಡಿಸನ್ ಅಂತ. ತಪ್ಪು ಅದು, ಯಾಕಂದ್ರೆ ಅದು ಉಚಿತ ಮಾರಾಟಕ್ಕಲ್ಲ ಅಂತ.
ಅಲ್ಲಲ್ಲ, ಅಲ್ಲಿ ಇರಬಹುದು, ಅವ್ರ ಊರಲ್ಲಿ ಇರಬಹುದು, ಅವ್ರು ನೋಡಿರ್ಬಹುದು.
ಅಲ್ಲಲ್ಲ, ಅದು ಮಾಡಂಗಿಲ್ಲ ಸರ್ ಹಂಗೆ. ಅಲ್ಲಿ ಉಚಿತ ಮಾರಾಟಕ್ಕಿಲ್ಲ ಅಂತ ಇರುತ್ತೆ ತಾನೆ, ಅದನ್ನ ಮಾಡಿದ್ರೆ
ಸಾಧ್ಯನೇ ಇಲ್ಲ.
ನೋಡಿದ್ರ ಸರ್ಕಾರಿ ಆಸ್ಪತ್ರೆ ಹೆಂಗ್ ಮಾರ್ಕೊಂಡ್ಬಿಟ್ರು
ಹಾ ಹಂಗ ಅಲ್ಲ ಇಲ್ಲ, ಆ ತರ ಮಾರಾಟಕ್ಕಿಲ್ಲ ಸರ್, ಹಂಗೆ ಆ ರೀತಿಯಲ್ಲಿ ಇರುತ್ತೆ.
ಹ್ಮ್
ಇನ್ನೊಂದು ಉದಾಹರಣೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ಅಲ್ಲಲ್ಲ, ಒಂದು ಅವ್ರು ಹೇಳ್ದಂಗೆ ಕೆಲವೊಂದು ಔಷಧಿಗಳನ್ನ ಹೊರಗಡೆ ಬರೆದು ಕೊಡ್ತಾರೆ, ನಾನು ನೋಡಿದ್ದೀನಿ. ಇವನ್ ನನ್ನ ಮಕ್ಕಳನ್ನ ಕರ್ಕೊಂಡು ಹೋದಾಗೂ ನನಗೂ ಅನುಭವ ಆಗಿದೆ, ಹೊರಗಡೆ ಬರೆದು ಕೊಟ್ಟವರೇ, ಇಲ್ಲ ಅನ್ನಲ್ಲ. ಹ್ಮ್ ಹ್ಮ್
ಆಯ್ತು ಸರ್. ಈಗ ಅಷ್ಟೊಂದು. ಇನ್ನೊಂದೇನಂದ್ರೆ ಸರ್, ಸರ್ಕಾರಿ ಆಸ್ಪತ್ರೆಗೆ ಏನಾದ್ರು ಡೆಲಿವರಿಗೆ ಹೋದ್ರೆ ಮಗುನ ಏನ್ ಮಾಡ್ತಾರೆ ಅಂದ್ರೆ ಸಿಜರಿನ್ನೇ ಮಾಡ್ಕಳ್ಸೋದು ಸರ್. ನಾರ್ಮಲ್ ಡೆಲಿವರಿ ಖಾಸಗಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಯಲ್ಲಿ ಮಾಡೋದೇ ಇಲ್ಲ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೀವು ಅದನ್ನ ಹೇಳಿದ್ದೀಗ. ಇಲ್ಲ ಇಲ್ಲ ಇಲ್ಲ, ನೀವು ಫಸ್ಟ್ ಹೇಳಿ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಸಿಜರಿನೇ ಮಾಡಿ ಕಳ್ಸೋದು.
ಇಲ್ಲ ಸರ್, ಅಲ್ಲ, ಖಾಸಗಿ ಆಸ್ಪತ್ರೆಯಲ್ಲಿ ಇಲ್ಲ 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 ಇಲ್ಲ, ಅದ್ರ ಸ್ವಲ್ಪ ಎಡಿಟ್ ಮಾಡ್ರಿ.
ಸತ್ಯ ಒಪ್ಕೊಂಡ್ಬಿಟ್ರೆ. ಇಲ್ಲ ಇಲ್ಲ, ರೆಕಾರ್ಡ್ ಆಗಿದೆ ಅದು, ಅದು ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ ಅದು.
ಇಲ್ಲ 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 ಇಲ್ಲ, ನಾರ್ಮಲ್ ಡೆಲಿವರಿ ಅನ್ನೋದನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ಸರ್. ಈ ಸಿಜರಿನ್ ಅದ ಏನ್ ನೋಡ್ತೀವಿ ಖಾಸಗಿ ಆಸ್ಪತ್ರೆಯಲ್ಲಿ ಅಂದ್ರೆ ಅವರು 50,000 ಲಕ್ಷಗಟ್ಟಲೆ ಬಿಲ್ ಮಾಡಿ ಅವರು ಹೊರಗೆ ತಾಯಿ ಮಗುನ ಹೊರಗೆ ಕಳ್ಸಿದ್ರು. ನಮ್ಮಲ್ಲಿ ಹಂಗಲ್ಲ, ಈ ಸುರಕ್ಷಿತವಾದಂತ ಒಂದು ನಾರ್ಮಲ್ ಡೆಲಿವರಿ ಮಾಡಿಸಿ ನಗು ಮಗು ಅನ್ನೋದೊಂದು ಕಾರ್ಯಕ್ರಮ ಇತ್ತು ಸರ್. ಸೀದಾ ಅವ್ರ ಮನೆಗೆ ಹೋಗಿ ಆಂಬುಲೆನ್ಸ್ ಅಲ್ಲಿ ತಲುಪಿಸಿ ಬರುವಂತ ಒಂದು ವ್ಯವಸ್ಥೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇತ್ತು ಸರ್. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ತೆಗೆದುಕೊಳ್ತಾ ಇರೋ ಆಹಾರದಿಂದ ಮಕ್ಕಳಾಗುವ ಒಂದು ಏನೋ ಅದು ಪ್ರೊಸೆಸ್ ಕೆಲವರಿಗೆ ಕಡಿಮೆ ಆಗ್ತಾ ಇದೆ ಸರ್. ಅದನ್ನ ಖಾಸಗಿಯವ್ರು ಎಷ್ಟು ಅಡ್ವಾಂಟೇಜ್ ಆಗಿ ತಗೊಂಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಸರ್, ಜೀವಂತ ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಒಬ್ಬ ಇಲ್ಲೇ ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಒಂದು ಮಗು ಕಳ್ತನ ಆಯ್ತು ಸರ್. 2020ರಲ್ಲಿ ಒಂದು ಮಗು ಕಳ್ತನ ಆಯ್ತು. ಆ ಮಗು ಕಳ್ತನ ಮಾಡಿದ್ದು ಯಾರು ಅಂತ ಕೇಳಿದ್ರೆ ನೀವೆಲ್ಲರೂ ಆಶ್ಚರ್ಯ ಆಗ್ತೀರಾ. ಯಾಕೆ ಅಂದ್ರೆ ಅದು ಕಳ್ತನ ಆಗಿದ್ದನ್ನ ರೇಖಾಚಿತ್ರದ ಮೂಲಕ ಗೊತ್ತಾಗ್ಲಿಲ್ಲ, ಅದು ಒಂದ್ ವರ್ಷ ಆದ್ರೂ ಗೊತ್ತಾಗ್ಲಿಲ್ಲ. ಒಂದ್ ವರ್ಷ ಆದ್ಮೇಲೆ ಗೊತ್ತಾಯ್ತು ಆ ಮಗುವನ್ನ ಕಳ್ತನ ಮಾಡಿದಾರೆ ಯಾರು ಅಂದ್ರೆ ಒಬ್ಬ ಖಾಸಗಿ ಆಸ್ಪತ್ರೆಯ ವೈದ್ಯ ಸರ್. ಅದು ಯಾಕೆ ಮಾಡಿದಾರೆ ಅಂದ್ರೆ ಅವರು ಒಂದು ದಂಪತಿಗೆ ಇದೇನು ನಿಮ್ಮ ಮಗುನೇ ನಾನು ಬೇರೆಯವರು ಇದ್ರಲ್ಲಿ ಟೆಸ್ಟ್ ಬೇಬಿ ತರ ಏನೋ ಮಾಡ್ತಾರಲ್ಲ ಆ ರೀತಿಯಲ್ಲಿ ಬೆಳೆಸ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿ ಅವರಿಂದ 15 ಲಕ್ಷ ಪಡ್ಕೊಂಡಿರ್ತಾರೆ ಸರ್ ಆ ವೈದ್ಯ, ಖಾಸಗಿ ವೈದ್ಯ. ಆ 15 ಲಕ್ಷ ಇಸ್ಕೊಂಡಿರೋರಿಗೆ ಒಂದ್ ಮಗು ಕೊಡ್ಬೇಕಲ್ಲ. ಈಗ ಆಕ್ಚುಲಿ ಅವ್ರ ಮಗು ಬೆಳೆಸಿಲ್ಲ ಅವ್ರು ಹೇಳಿದ್ದ ರೀತಿಯಲ್ಲಿ, ಆದ್ರೆ ಒಂದ್ ಮಗು ಕೊಡ್ಬೇಕಂತ ಏನ್ ಮಾಡಿದ್ರು ಅವರು, ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಒಂದ್ ಮಗುನ ಕಳ್ತನ ಮಾಡಿದ್ರು. ಕಳ್ತನ ಮಾಡಿ ಆ 15 ಲಕ್ಷ ಕೊಟ್ಟಂತ ದಂಪತಿಗಳಿಗೆ ಕೊಟ್ರು. ಇಂಥ ಒಂದು ವ್ಯವಸ್ಥೆ ನಂಬಿ ಹೋದವರಿಗೆ ಕುತ್ತಿಗೆ ಕೊಯ್ಯಂತ ಕೆಲಸ ಮಾಡೋರು ಖಾಸಗಿ ಆಸ್ಪತ್ರೆನೇ ವಿನಃ ಸರ್ಕಾರಿ ಆಸ್ಪತ್ರೆ ಅಲ್ಲ. ಇಂಥ ಉದಾಹರಣೆಗಳನ್ನ ನೀವು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇಂಥ ಏನೋ ಬಂದಂತಹ ರೋಗಿಗೆ ಅಥವಾ ಬಂದಂತಹ ಪೇಷಂಟ್ಗೆ ನಾವು ಅವರ ನಂಬಿಕೆ ಮೋಸ ಮಾಡಿಲ್ಲ, ಮೋಸ ಮಾಡಿದಾರೆ ಅನ್ನೋದನ್ನ ಹೇಳಕ್ ಸಾಧ್ಯನೇ ಇಲ್ಲ. ನೀವು ಇಂದ ಮಗು ಕೊಡ್ತೀವಿ ಅಂತ ಹೇಳಿ 15 ಲಕ್ಷ ಇಸ್ಕೊಂಡಂತ ಖಾಸಗಿ ಆಸ್ಪತ್ರೆಯ ವೈದ್ಯ ಎಲ್ಲಿ ಎಷ್ಟು ಕೀಳಾಗಿ ನಾವು ಅವ್ರನ್ನ ಕಾಣ್ಬೇಕಾಗತ್ತೆ ಅಂತ ಒಂದು ಅವರಿಗೆ ಜೈಲು ಶಿಕ್ಷೆ ಕೂಡ ಆಯ್ತು ಸರ್. ಅವರಿಗೆಲ್ಲ ಸಾಕ್ಷ್ಯಾಧಾರಗಳು ಆಗಿ ಅಂದ್ರೆ ನೋಡ್ರಿ, ಇದ್ ನಂಬಿ ಹೋದಂತವ್ರಿಗೆ ಮಗು ಕೊಡ್ತೀವಿ ಅಂತ ಹೇಳಿ ಹಣ ಪಡೆದು ಮತ್ತೊಂದು ದಂಪತಿ ಅಂದ್ರೆ ಆ ತಾಯಿಯ ಎತ್ತಂತ ಮಗುನ ಕದ್ರಲ್ಲ ಅಂತ ಮನಸ್ಥಿತಿ ಖಾಸಗಿ ಆಸ್ಪತ್ರೆ ವೈದ್ಯರಲ್ಲಿ ನಾವು ಕಾಣಕ್ ಸಾಧ್ಯ ವಿನಃ ಸರ್ಕಾರಿ ವೈದ್ಯರಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹಾಗಾಗಿ ಸರ್ಕಾರಿ ಆಸ್ಪತ್ರೆನೇ ಉತ್ತಮ ಅಂತ ಹೇಳಿದ್ರೆ, ಕಾಲಾವಕಾಶ ಕಡಿಮೆ ಇರೋದ್ರಿಂದ ಒಂದೊಂದು ನಿಮಿಷದಲ್ಲಿ ನಿಮ್ಮಿಬ್ಬರಿಗೂ ಕೂಡ ಕೊನೆಯ ಅವಕಾಶವನ್ನು ಕೊಡ್ತೀನಿ.
ಸರ್ಕಾರಿ ಆಸ್ಪತ್ರೆಗಳೇ ಉತ್ತಮ.
ಇವರು ಖಾಸಗಿ ಆಸ್ಪತ್ರೆಗಳು ಹಿಂಗೆಲ್ಲ ಮಾಡ್ತಾರೆ. ಇನ್ನು ಕೆಲವು ನೋಡಿರ್ಬೋದು ನೀವು, ಮೆಡಿಕಲ್ ರೆಪ್ಗಳ ಒಂದು ಉದಾಹರಣೆ ತೆಗೆದುಕೊಂಡಾಗ ಅವ್ರೇನು ಮಾಡ್ತಾರೆ, ತಮ್ಮ ಕಂಪನಿಯ ಪರವಾಗಿ ಖಾಸಗಿ ವೈದ್ಯರನ್ನ ಮೀಟ್ ಮಾಡಿ ನಮ್ಮ ಔಷಧಿನೇ ಬರ್ಕೊಡ್ಬೇಕು ಅಂತಂದು. ಇಲ್ಲಿ ನೀವು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಜ್ವರಕ್ಕೆ ನಿಮ್ಗೆ 50 ರೂಪಾಯಿ ಖರ್ಚಾದ್ರೆ ಖರ್ಚು ಕೂಡ ಆಗಲ್ಲ, ಅವ್ರದ್ದೇ ಒಂದು ಸೀಮಿತ ಇರುತ್ತೆ.
ಆಗಲ್ಲ ಆಗಲ್ಲ ಸರ್.
ಬಟ್ ಅದೇ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಹೋದಾಗ ಅವನು ಒಂದು ದಿನಕ್ಕೆ ಒಂದು 3 ಮಾತ್ರೆ ಸೇರುವ ಒಂದು 20 ಮಾತ್ರೆ ಬರ್ದು ಕೊಟ್ಬಿಡ್ತಾನೆ.
500, 1000.
ಯಾಕಂದ್ರೆ ಇಲ್ಲಿ ಮೆಡಿಕಲ್ ರೆಪ್ ಅವನಿಗೆಲ್ಲ ಬ್ರೈನ್ ವಾಶ್ ಮಾಡಿರ್ತಾನೆ, ಇಷ್ಟು ಪರ್ಸೆಂಟೇಜ್ ಕೊಡ್ತೀವಿ, ಇಷ್ಟಿದೆ, ಇದನ್ನೇ ಮೆಡಿಸಿನ್ ಬರಿಬೇಕು ಅಂತಂದು ಅವನು ಆ ಮೆಡಿಸಿನ್ ಬರೀಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಮತ್ತು ಅದ್ರ ಕಮಿಷನ್ ಕೂಡ ಸಿಗುತ್ತೆ. ಎಲ್ಲ ಒಂದ್ ಕಡೆ ಖಾಸಗಿಗಳ ಹಾವಳಿ ಜಾಸ್ತಿ ಇದೆ ಅನ್ನೋದು ಮಾತಿನ ನಡುವೆ ನೀವು ಸರ್ಕಾರಿ ಆಸ್ಪತ್ರೆ ಉತ್ತಮ ಅಂತಕ್ಕಂಥದ್ದನ್ನ ಹೇಗೆ ಸ್ಥಾಪಿತ ಮಾಡ್ತೀರಾ?
ಒಂದು ಉದಾಹರಣೆ, ಯಾಕೆಂದ್ರೆ ಕಡಿಮೆ ಸಮಯದ ಅವಕಾಶ ಇರೋದ್ರಿಂದ ಈಗ ಒಂದು ಉದಾಹರಣೆ ಕೊಟ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಈಗ ನಾನು ಅಡುಗೆ ಮಾಡಿದ್ದೀನಿ ಅಂದರೆ ನನಗೊಂದು ಭರವಸೆ ಇರುತ್ತೆ, ನನ್ನ ಟೇಸ್ಟಿಗೆ ತಕ್ಕ ಹಾಗೆ ನಾನು ಮಾಡ್ಕೊಂಡಿದ್ದೀನಿ, ಈ ಅಡುಗೆನಲ್ಲಿ ಏನೆಲ್ಲ ಪೋಷಕಾಂಶಗಳಿರಬೇಕೋ ಅದೆಲ್ಲದೂ ಇದೆ, ಹಾಗಾಗಿ ನಾನು ತಿಂದರೆ ಇದು ನನ್ನ ಆರೋಗ್ಯಕ್ಕೆ ಉತ್ತಮ ಆಗುತ್ತೆ ಅನ್ನೋ ಒಂದು ಭರವಸೆನಲ್ಲಿ ನಾನು ಮಾಡಿದ ಅಡುಗೆನ ನಾನು ತಿಂತೀನಿ. ನನ್ನ ಅಡುಗೆ ಮೇಲೆ ನನಗೆ ನಂಬಿಕೆ ಇಲ್ಲ ಅಂದರೆ, ಅಯ್ಯೋ ನನ್ಗೆ ಅಡುಗೆ ಮಾಡ್ಲಿಕ್ಕೆ ಬರಲ್ಲ, ಉಪ್ಪು ಹಾಕಿರಲ್ಲ ಸರಿಯಾಗಿ, ಖಾರ ಹಾಕಿರಲ್ಲ ಸರಿಯಾಗಿ, ಬೇಯಿಸಿರಲ್ಲ, ಅಥವಾ ಏನು ಅಗತ್ಯತೆ ಇದೆ ನನ್ನ ದೇಹಕ್ಕೆ ಆ ಅಂಶಗಳು ಈ ಅಡುಗೆನಲ್ಲಿ ಇಲ್ಲ ಅಂದರೆ ನಾನು ಅದನ್ನು ಊಟ ಮಾಡೋಕ್ಕೆ ಹೋಗಲ್ಲ. ಅದು ಸತ್ಯ ಅಲ್ವಾ ಸರ್?
ಹೌದು
ಹಾಗಿರೋದು ಸತ್ಯ. ಈಗ ಅಡುಗೆ ಮಾಡೋಕ್ಕೆ ಬರಲ್ಲ, ಹೋಟೆಲ್ಗೆ ಹೋಗ್ತೀವಿ ಅಂದ್ಕೊಳ್ಳಿ, ಹೋಟೆಲ್ಗೆ ಹೋದ್ರೂ ನನ್ನ ಅವಶ್ಯಕತೆಗೆ ಏನು ಬೇಕೋ ಅದನ್ನು ತಗೊಳ್ಳೋದು ನಮ್ಮ ಒಂದು ರೂಢಿ, ಅದು ಪದ್ಧತಿ.
ಹೌದು.
ಹಾಗೆ ಈ ಸರ್ಕಾರಿ ಆಸ್ಪತ್ರೆಯ ಒಂದು ವ್ಯವಸ್ಥೆ ಏನಿದೆ ಅದರಲ್ಲಿ ಪ್ರತಿಯೊಂದು ಆ ಕಟ್ಟಡದಿಂದ ಹಿಡಿದು ಸಿಗುವಂತಹ ಒಂದು ಮೆಡಿಸಿನ್ವರೆಗೂ ಅದು ಎಲ್ಲದರ ರಚನೆ, ಅದೆಲ್ಲದನ್ನೂ ಆ ವ್ಯವಸ್ಥೆ ಮಾಡಿರೋದು ಯಾರು? ಸರ್ಕಾರದವರು. ಇಡೀ ಸರ್ಕಾರ ಏನಿದೆ, ಆರೋಗ್ಯ ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಏನೆಲ್ಲ ಸರ್ಕಾರದವ್ರು ಇದ್ದಾರೆ, ಪ್ರತಿಯೊಂದು ಸರ್ಕಾರ ಅಧಿಕಾರಿಗಳನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಎಲ್ಲರೂ ಸೇರ್ಕೊಂಡು ಮಾಡಿರುವಂಥ ಈ ಸರ್ಕಾರ ವ್ಯವಸ್ಥೆ, ಆಸ್ಪತ್ರೆ ವ್ಯವಸ್ಥೆ, ಆ ಸರ್ಕಾರಿ ಅಧಿಕಾರಿಗಳಲ್ಲಿ ಎಷ್ಟು ಜನ ತಾನು ಮಾಡಿರೋ ಕೆಲಸದ ಮೇಲೆ ನಂಬಿಕೆ ಇಟ್ಕೊಂಡು ಆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಆ ಸರ್ಕಾರಿ ಆಸ್ಪತ್ರೆಯ ಮೆಡಿಸಿನ್ ತಗೋತಿದ್ದಾರೆ, ಆ ಸೌಲಭ್ಯಕ್ಕೆ ಅವರು ಒಳಗಾಗ್ತಿದ್ದಾರೆ ಅನ್ನೋ ಒಂದಷ್ಟು ನಿದರ್ಶನಗಳು ಕೊಟ್ಟರು ಸಾಕು, ಆ ಸರ್ಕಾರಿ ಆಸ್ಪತ್ರೆ ಮೇಲೆ ಆ ನಂಬಿಕೆ ಇರುತ್ತೆ, ಅಲ್ಲಿ ಉತ್ತಮವಾದಂತಹ ಚಿಕಿತ್ಸೆ ಸಿಗುತ್ತೆ, ಸೌಲಭ್ಯಗಳಿರುತ್ತೆ, ಖಾಸಗಿ ಆಸ್ಪತ್ರೆಗಿಂತ ಅದು ಉತ್ತಮವೇನೋ ಅಂತ ಒಪ್ಕೋಬಹುದು. ಆದ್ರೆ ಇಲ್ಲಿ ಆ ಒಂದು ನಂಬಿಕೆ, ಭರವಸೆ ಜನಸಮುದಾಯ ಕಳ್ಕೊಂಡಿದೆ. ಯಾಕೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಯಾರೆಲ್ಲ ಕಾರಣ ಆಗಿದ್ದಾರೆ, ಅಲ್ಲಿ ಸಿಗುವಂತ ಮೆಡಿಸಿನ್ ಇರ್ಬೋದು, ವ್ಯವಸ್ಥೆ ಇರ್ಬೋದು, ಅದಕ್ಕೆಲ್ಲ ಯಾರೆಲ್ಲ ಕಾರಣ ಆಗಿದ್ದಾರೆ, ಅವ್ರು ಯಾರು ಅಲ್ಲಿ ಆ ಚಿಕಿತ್ಸೆನ ಪಡ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ. ಮತ್ತೆ ಆ ಚಿಕಿತ್ಸೆನ ಪಡಿತಾನೂ ಇಲ್ಲ ಅವರು. ಯಾಕೆ ಅಂದ್ರೆ ಅವ್ರಿಗೆ ನಂಬಿಕೆ ಇಲ್ಲ. ಜನಸಾಮಾನ್ಯರು ಏನು ಸ್ಥಿತಿವಂತರಲ್ಲದವರು, ಅವ್ರು ಹೇಳಿದ್ರು ಸ್ಥಿತಿವಂತರಿಗೆ ಹೇಳ್ಬೇಡಿ ಮೇಡಮ್, ಸ್ಥಿತಿವಂತರದು ಅವರೆಲ್ಲ ಅಂತ. ಸ್ಥಿತಿವಂತರದ ಪ್ರಾಣ ಅಂದ್ರೆ ಅದಕ್ಕೆ ಬೆಲೆ ಇದೆ, ಕೆಳವರ್ಗದವರ ಜನರ ಪ್ರಾಣಕ್ಕೆ ಬೆಲೆ ಇಲ್ಲ ಅಂತನಾ? ಸ್ಥಿತಿವಂತರ ಆರೋಗ್ಯಕ್ಕೆ ಬೆಲೆ ಇದೆ, ಕೆಳವರ್ಗದ ಜನರ ಆರೋಗ್ಯಕ್ಕೆ ಬೆಲೆ ಇಲ್ಲ ಅಂತನಾ? ಇಲ್ಲಿ ಆರೋಗ್ಯ ಮುಖ್ಯ ಆಗುತ್ತೆ ಹೊರತು ಯಾವ ಜನ ಅನ್ನೋದು ಮುಖ್ಯ ಆಗೋದಿಲ್ಲ. ಅವರು ಉನ್ನತ ದರ್ಜೆಲಿದ್ರು ಅವ್ರದ್ದು ಯಕಶ್ಚಿತ್ ಪ್ರಾಣ, ಕೆಳವರ್ಗದ ದರ್ಜೆಲಿದ್ರು ಅವ್ರದ್ದು ಯಕಶ್ಚಿತ್ ಪ್ರಾಣ. ಅವರು ಉನ್ನತ ವರ್ಗದಲ್ಲಿದ್ರು ಅದು ಆರೋಗ್ಯ ಶ್ರೇಷ್ಠ, ಅವ್ರು ಕೆಳವರ್ಗದಲ್ಲಿದ್ರು ಅದು ಆರೋಗ್ಯ ಶ್ರೇಷ್ಠ. ಹೀಗಿರುವಾಗ ಆ ಉನ್ನತ ದರ್ಜೆಯಲ್ಲಿ ಇರೋರೆಲ್ಲ ಯಾಕೆ ಖಾಸಗಿ ಆಸ್ಪತ್ರೆಗೆ ಹೋಗ್ತಿದ್ದಾರೆ ಅಂದ್ರೆ, ತನ್ನ ಆರೋಗ್ಯಕ್ಕೆ ಏನ್ ಬೇಕು, ತನ್ನ ಜೀವ ರಕ್ಷಣೆಗೆ ಏನ್ ಬೇಕು, ಅದೆಲ್ಲ ಸಿಗೋದು ಖಾಸಗಿ ಆಸ್ಪತ್ರೆಯಲ್ಲಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅದೆಲ್ಲ ಸಿಗೋದಿಲ್ಲ. ಆ ವ್ಯವಸ್ಥೆನ ಎಟಕಲಾರದ ಹೇಳ್ತಾರಲ್ಲ, ನರಿ ದ್ರಾಕ್ಷಿ ಬೇಕು ಅಂತ ಎಗ್ರಿ ಎಗ್ರಿ ಹೋಗುತ್ತೆ, ಆ ಎಟಕಲಾರದ ದ್ರಾಕ್ಷಿನ ಹುಳಿ ಅಂತ ಹೋಗುತ್ತೆ.
ನೀವು ಹೇಳ್ತಾ ಇರೋದು ಅದನ್ನೇ ನೀವು ಹೇಳ್ತಾ ಇರೋದು.
ಹಾಗೆ ಇವ್ರೇನಂತಾರೆ, ಸ್ಥಿತಿವಂತರಲ್ಲದವರು ಖಾಸಗಿ ಆಸ್ಪತ್ರೆಗೆ ಹೋಗಕ್ಕಾಗಲ್ಲ ಅಂದ್ಬಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಲಿ, ಅವ್ರ ಪ್ರಾಣ ಹೋದ್ರೆ ಹೋಗ್ಲಿ, ಅವ್ರ ಕಾಯಿಲೆ ಗುಣ ಆದ್ರೆ ಆಗ್ಲಿ, ಬಿಟ್ರೆ ಬಿಡ್ಲಿ ಅನ್ನೋ ಬಂಡವಾದ ಇವ್ರದಿದೆಯಲ್ಲ, ಆ
ನಮ್ ಬಂಡವಾದ ಇಲ್ಲ,
ಸಾಧ್ಯವೇ ಇಲ್ಲ.
ಬಂಡವಾದ ನಿಜಕ್ಕೂ ಜನರಿಗೆ ಇದು ಏನಂತ ಅನ್ಕೋತೀವಿ ಅಂದ್ರೆ ಹುಸಿ ನಂಬಿಕೆ.
ಆ ಭರವಸೆವಾದ ನಮ್ದು ಬಂಡವಾದ ಅಲ್ಲ. ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು, ಭರವಸೆಯಿಂದ ಹೇಳಿದ್ರು ಅವರು.
ಯಾಕೆ ಅಂದ್ರೆ ಕಣ್ ಕಟ್ಬಿಟ್ಟು ಹೋಗು ಅಂತ ಬಿಡೋ ಅಂತ ವಾದ ಇವ್ರದ್ದಾಗಿದೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಅಲ್ಲಿ ಒಂದು ನಿರ್ದಿಷ್ಟತೆ ಇಲ್ಲ. ಪ್ರಪಂಚ ನೋಡ್ತಾ ಇರೋಂತ ಎಲ್ಲಾ ಉತ್ತಮತೆ ಏನಿದೆ ಆ ಎಲ್ಲಾ ವರ್ಗದವರು ಖಾಸಗಿ ಆಸ್ಪತ್ರೆಗೆ ಜೋತು ಬಿದ್ದಾಗ ಪಾಪ ಏನು ಗತಿ ಇಲ್ಲ ಅನ್ನೋ ಅಂತವ್ರನ್ನ ಇವರು ಖಾಸಗಿ ಆಸ್ಪತ್ರೆ ಎಟಕಲ್ಲ ನಿಮ್ಗೆ, ಹಂಗಾಗಿ ಸರ್ಕಾರ ಏನೋ ಒಂದು ಮಾಡಿದೆ, ಅಲ್ಲಿ ಹೋಗಿ ನಿಮ್ ಹಣೆ ಬರ ಅದ್ ಮುಂದಕ್ಕೆ ಏನಾಗುತ್ತೋ ಹಾಗಾಗ್ಲಿ ಅಂತ ಒಂದು ಹೇಳೋದಿದೆಯಲ್ಲ, ಅದು ನಿಜಕ್ಕೂ ಕಣ್ಣು ಕಟ್ಟಿ ಬಿಟ್ಟಂತ ವಾದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಷಯಾಂತರ ಆಗ್ತಿದೆ ಸರ್, ವಿಷಯಾಂತರ ಆಯ್ತು ಅಂತ ಅನ್ಸುತ್ತೆ.
ಯಾಕೆ ಅಂದ್ರೆ ಸರ್ಕಾರಿ ಆಸ್ಪತ್ರೆನಲ್ಲಿ ಸಿಗದೇ
ವಿಷಯ ವಿಷಯ ಬಿಟ್ಟು ಎಲ್ಲಿ ಹೋಗ್ತಾ ಇಲ್ಲ.
ಈಗ ರಾಜಕಾರಣಿಗಳು ಮೇನಾಗ್ಬಿಟ್ರು
ಇರುವಂತ ಚಿಕಿತ್ಸೆ ಸೌಲಭ್ಯ ಎಲ್ಲವೂ ಖಾಸಗಿ ಆಸ್ಪತ್ರೆಯಲ್ಲಿ ಸಿಗೋದ್ರಿಂದ ಸರ್ಕಾರಿ ಆಸ್ಪತ್ರೆಗಿಂತ ಖಾಸಗಿ ಆಸ್ಪತ್ರೆಯ ಒಂದು ಚಿಕಿತ್ಸೆ ಅಥವಾ ಸೌಲಭ್ಯಗಳು ಉತ್ತಮವಾಗಿರುತ್ತೆ ಅನ್ನೋದನ್ನ ನನ್ನ ವಾದ ಸರ್.
ಸರ್, ಕೊನೆಯ ಮಾತುಗಳಲ್ಲಿ ನಿಮಗೆ ಈ ಲತಾ ಮೇಡಮ್ ಅವರ ವಾದವನ್ನು ನೋಡಿದಾಗ ಸರ್ಕಾರಿ ಆಸ್ಪತ್ರೆಗಳು ಬಡವರ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳು ಶ್ರೀಮಂತರ ಆಸ್ಪತ್ರೆ ಅಂತಕ್ಕಂಥ ವಾದನೂ ಕೂಡ ಇದೆ. ಈ ವಾದಕ್ಕೆ ವ್ಯತಿರಿಕ್ತವಾಗಿ ನಿಮ್ಮ ಕೊನೆಯ ಅಲ್ಪಾವಧಿಯಲ್ಲಿ ಏನಂತ ಹೇಳ್ತೀರಾ?
ಖಾಸಗಿ ಆಸ್ಪತ್ರೆಗಳು ಹೆಂಗಪ್ಪ ಅಂತಂದ್ರೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತೇಳಿ ಹೋಲಿಸ್ಬೋದು.
ನಮಗೆ.
ಅಂತಿಮವಾಗಿ ನಾವು ಈಗ ಒಳ್ಳೆ ಒಳ್ಳೆ ಸೌಲಭ್ಯಗಳು ಇರ್ತಕ್ಕಂಥ ಶಾಲಾ ಕಾಲೇಜುಗಳು ಅಥವಾ ಆಸ್ಪತ್ರೆಗಳನ್ನೇ ತೆಗೆದುಕೊಂಡಾಗ ಹೌದಪ್ಪ ಅಲ್ಲಿ ಸೌಲಭ್ಯಗಳು ಚೆನ್ನಾಗಿದಾವು, ನಾವ್ ಯಾಕೆ ಅಲ್ಲಿ ಸೇರ್ಬಾರ್ದು ಅಂತ ಅನಿಸ್ತದ. ಆದ್ರೆ ಅಲ್ಲಿ ಒಳಗ್ ಕಾಲಿಟ್ಟವ್ರಿಗೆ ಅದರ ಅನುಭವ ಗೊತ್ತಿರ್ತದ.
ಒಳಗ್ ಹೋದ್ರೆ
ಹೀಗಾಗಿ ಖಾಸಗಿ ಆಸ್ಪತ್ರೆಗಳು ಕಣ್ಣಿಗೆ ನುಣ್ಣಗೆ ಕಾಣಿಸ್ತವ, ಆದ್ರೆ ಒಳಗೆ ಕಲ್ಲು ಮುಳ್ಳುಗಳು ಹೆಚ್ಚಾಗಿರ್ತವು. ಆ ಕಲ್ಲು ಮುಳ್ಳುಗಳ ಮೇಲೆ ಕಾಲಿಡದೆ ಸರ್ಕಾರಿ ಆಸ್ಪತ್ರೆಗಳಂತ ದೇವಾಲಯಗಳಲ್ಲಿ ಬಂದು ತಾವು ಭಕ್ತಿ ಕುಸುಮಗಳನ್ನು
ಹೂವಿನ ಹಾದಿ
ಕಳಕಳದು.
ಅರ್ಪಿಸ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಇಲ್ಲ, ಅದ್ರ ಮೇಲೆ ನಡ್ಕೊಂಡು ಹೋಗೋದು.
ಯಾಕಪ್ಪ ಅಂತಂದ್ರೆ ಸರ್ಕಾರದ ಆಸ್ಪತ್ರೆಗಳಲ್ಲಿ ಏನಿರ್ತದೆ ಅಂದ್ರೆ ಒಳ್ಳೆ ಒಳ್ಳೆ ಸೌಲಭ್ಯಗಳು ಇರ್ತಾವ. ಇಲ್ಲಿ ಸಾರ್ವಜನಿಕರಿಗಿರ್ಬೋದು, ಮೇಡಮ್ ಅವ್ರು ಹೇಳಿದ್ರು ಸ್ಥಿತಿವಂತರೇ ಇರ್ಬೋದು, ಸ್ಥಿತಿವಂತರಿಲ್ಲದೇ ಇರ್ಬೋದು, ಎಲ್ಲರೂ ಕೂಡ ಸಮಾನವಾದಂತ ಸೌಲಭ್ಯವನ್ನ ಒದಗಿಸ್ತದೆ.
ಯಾರಿಗಾದ್ರೂ ಆಗ್ಬೋದು ಅಂತ ಅಲ್ದೆ.
ಅವ್ರ ದುಡ್ಡು ಇದ್ರೆ ಅಷ್ಟೇ, ಇರದೇ ಇದ್ರು ಅಷ್ಟೇ, ಇಲ್ಲಿ ಸೌಲಭ್ಯ ಸಿಕ್ಕೇ ಸಿಗುತ್ತೆ.
ಸರ್ಕಾರಿ ಮತ್ತೆ ಖಾಸಗಿ ಎರಡು ಆಸ್ಪತ್ರೆಗಳ ವಾದವನ್ನ ಮಂಡನೆ ಮಾಡ್ಬೇಕಾದ್ರೆ ಎರಡೂ ಸಾಧಕ ಬಾಧಕಗಳನ್ನ, ಅನುಕೂಲತೆ ಅನಾನುಕೂಲತೆಗಳನ್ನು ತುಂಬ ಚೆನ್ನಾಗಿ ಮಾಡಿದ್ರಿ. ಇಲ್ಲಿ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಕೆಲವು ಉತ್ತಮವಾಗಿರ್ತಕ್ಕಂಥ ಕೆಲವು ಅಡ್ವಾಂಟೇಜ್ಗಳಿವೆ. ಆಧುನಿಕತೆ, ಒಂದು ಅಲ್ಲಿರ್ತಕ್ಕಂಥ ಹೈಟೆಕ್ ಮತ್ತು ಸೇವಾ ಮನೋಭಾವ ಮತ್ತು
ಹೈಟೆಕ್ ಮಾಡಿದಾರೆ ಸರ್ ಇವಾಗ. ಹ್ಮ್
ಆಕರ್ಷಣೆ.
ಹ್ಮ್
ಉತ್ತಮವಾಗಿರ್ತಕ್ಕಂಥ ಮೆಡಿಸಿನ್ ದೃಷ್ಟಿಯಲ್ಲಿ ಆ ಖಾಸಗಿ ಆಸ್ಪತ್ರೆಗಳು ಸರ್ಕಾರಿ ಆಸ್ಪತ್ರೆಗೆ ಸ್ಪರ್ಧೆಯನ್ನು ಒಡ್ತಾ ಇವೆ. ಮತ್ತು ಸರ್ಕಾರಿ ಆಸ್ಪತ್ರೆಗಳು ಕೂಡ ಕಡಿಮೆ ಇಲ್ಲ. ಇವತ್ತು ಖಾಸಗಿ ಆಸ್ಪತ್ರೆಗಳನ್ನು ಸ್ಪರ್ಧಿಸುವ ನಿಟ್ಟಿನಲ್ಲಿ ಕೂಡ ಇವತ್ತು ಬೆಳೀತಾ ಇದ್ದಾವೆ.
ಹ್ಮ್
ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಆರೋಗ್ಯ ಇಲಾಖೆಯವರು, ನಮ್ಮ ಜನಪ್ರತಿನಿಧಿಗಳು ಆ ನಿಟ್ಟಿನಲ್ಲಿ ಸೇವೆಯನ್ನು ಮಾಡ್ತಿದ್ದಾರೆ. ಆ ಸೇವೆ ಇವತ್ತಿನ ಈ ಚರ್ಚೆ ಇದೆಯಲ್ಲ, ಈ ಚರ್ಚೆ ಮುಖಾಂತರ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನೇನು ಇವರು ಹುಡುಕಿ ಕೊಟ್ಟರು ಅದನ್ನು ಅವ್ರು ಬಳಸ್ಕೊಂಡು ಒಂದು ಉತ್ತಮ ಸೇವೆಯನ್ನು ಮಾಡಲಿ ಅಂತಕ್ಕಂಥ ಒಂದು ಆಶಯದೊಂದಿಗೆ ಇವತ್ತಿನ ಚರ್ಚೆನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಒಂದು ಒಳ್ಳೆ ಚರ್ಚೆಯ ಮೂಲಕ ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ಶ್ರೀ ಬಸವ ಟಿವಿಯ ಪರವಾಗಿ ಮತ್ತು ವೀಕ್ಷಕರ ಪರವಾಗಿ ಶರಣು ಶರಣಾರ್ಥಿಗಳು.
ಶರಣು
ಶರಣು
ಶರಣು ಶರಣ.
ಶರಣಾರ್ಥಿಗಳು.
ಶರಣಾರ್ಥಿಗಳು.
ವೀಕ್ಷಕರೇ, ನೋಡಿದ್ರಲ್ಲ, ಇವತ್ತಿನ ಈ ಸರ್ಕಾರಿ ಆಸ್ಪತ್ರೆ ಉತ್ತಮವೋ ಖಾಸಗಿ ಆಸ್ಪತ್ರೆ ಉತ್ತಮವೋ ಅನ್ನೋ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಚರ್ಚೆ ಒಂದು ಒಳ್ಳೆಯ ಮಾಹಿತಿಯನ್ನು ತಂದುಕೊಟ್ಟಿದೆ. ಯಾಕಂದರೆ ಇಲ್ಲಿನ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ವಿಮರ್ಶೆ ಮಾಡಲಿಕ್ಕೆ ಒಂದು ಸಮಯಾವಕಾಶ ನಮಗೆ ಶ್ರೀ ಬಸವ ಟಿವಿಯಿಂದ ಲಭ್ಯವಾಗಿದೆ ಅಂತ ಹೇಳ್ತಾ, ಮುಂದಿನ ಒಂದು ಸಂಚಿಕೆಯಲ್ಲೂ ಕೂಡ ಇಂಥ ಹತ್ತಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.